ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಆಕ್ಷನ್ adventure movie ಆಗಿರುವ Double World ಅನ್ನೋ ಮೂವಿನ ಇವಾಗ ನೋಡೋಣ. ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಿಲೀಸ್ ಆಗಿರೋದು. ಈ ಮೂವಿಯಲ್ಲಿ ನಮ್ಮ ಹೀರೋ ಒಂದು ಕಳ್ತನ ಮಾಡಿ ಅಲ್ಲಿರೋ ಸೈನಿಕರಿಗೆ ಸಿಕ್ಕಾಕೊಂಡ್ಬಿಡ್ತಾನೆ. ಅದೇ ಒಂದು ಸಮಯದಲ್ಲಿ ಆ ರಾಜ್ಯದ ರಾಜನ ಕಡೆಯಿಂದ ಒಂದು ಬಂಪರ್ ಆಫರ್ ಬರುತ್ತೆ. ಅದೇನಪ್ಪಾ ಅಂದ್ರೆ, ನಮ್ಮ ರಾಜ್ಯದ ಒಂದು ಸೈನ್ಯಕ್ಕೆ ಒಬ್ಬ ಕಮಾಂಡರ್ ಬೇಕು, ಯಾರಾದ್ರೂ ಬರ್ಬೋದು ಅಂತ ಇರುತ್ತೆ. ನಮ್ಮ ಹೀರೋ ಈ ಸೈನಿಕರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವನು ಕಮಾಂಡರ್ ಆಗೋದಕ್ಕೆ ಹೊರಟೋಗ್ಬಿಡ್ತಾನೆ. ಆದ್ರೆ ಇಲ್ಲಿ ತೊಂದರೆ ಏನಪ್ಪಾ ಅಂದ್ರೆ, ನಮ್ಮವನ್ಗೆ ಆ ಕಮಾಂಡರ್ ಆಗೋದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನೂ ಗೊತ್ತಿರೋದಿಲ್ಲ. ನಮ್ಮ ಹೀರೋಗೆ ಏನೆಲ್ಲ ತೊಂದರೆಗಳು ಉಂಟಾದವು ಅಂತ ಈ ಮೂವಿಯಲ್ಲಿ ನೋಡೋಣ. movie ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತಪ್ಪದೆ ಫುಲ್ ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಮಾಡಿ. ಹೈಬ್ರಿಡ್ ಫೋಟೋಸ್ಗೋಸ್ಕರ ಯಾರು ಬಂದಿದ್ರೋ ವಿಡಿಯೋ ಲಾಸ್ಟ್ ಅಲ್ಲಿ ಹಾಕಿದ್ದೀನಿ, ತಪ್ಪದೆ ನೋಡಿ. movie ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಂದೊಂದು ಚಿಕ್ಕ ರಿಕ್ವೆಸ್ಟ್. ಕನ್ನಡದಲ್ಲಿ ಬೇರೆ ಯಾರು ಯೂಟ್ಯೂಬರ್ಸ್ ಮಾಡ್ದೇ ಇರೋ movies ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ವಿಡಿಯೋಸ್ನ ನೀವು ತಪ್ಪದೆ ಮಿಸ್ ಮಾಡ್ತೀರಾ ನೋಡ್ಬೇಕಂತ ನನ್ನ ಆಸೆ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ನೋಡಿ ಅಂತ. ಇನ್ನ ಯಾಕೆ ತಡ ಮಾಡೋದು, movie ಕಡೆ ಹೋಗೋಣ. movie ಸ್ಟಾರ್ಟಿಂಗ್ ಅಲ್ಲೇ ನಮ್ಗೆ ಒಂದು ಚಿಕ್ಕ ಸ್ಟೋರಿ ಹೇಳ್ತಾರೆ. ಹತ್ತು ವರ್ಷಗಳ ಹಿಂದೆ northern kingdom and southern kingdom ಅಂತ ಎರಡು ದೇಶಗಳಿದ್ವು. ಎರಡು ದೇಶಗಳ ನಡುವೆ ಜಾಸ್ತಿ ವೈರತ್ವ ಇರೋದ್ರಿಂದ ಎರಡು ದೇಶಗಳ ನಡುವೆ ಯಾವತ್ತೂ ಯುದ್ಧ ನಡೀತಾನೆ ಇರುತ್ತೆ. ಈ ಯುದ್ಧದ ಕಾರಣದಿಂದ ಸಾಮಾನ್ಯ ಜನರಿಗೆ ಊಟ, ಬಟ್ಟೆ, ವಸತಿ ಏನು ಇಲ್ದಿರ ಹಾಗೆ ಆಗೋಗ್ಬಿಡುತ್ತೆ. ಅದಕ್ಕೆ ಆಗಿರುವ ರಾಜರು ಶಾಂತಿ ಒಪ್ಪಂದ ಮಾಡ್ಕೊಂತಾರೆ ಈ ಎರಡು ದೇಶಗಳ ನಡುವೆ. ಹತ್ತು ವರ್ಷಗಳು ಯಾವುದೇ ಯುದ್ಧ ಏನು ಇಲ್ದಿರ ಪ್ರಶಾಂತವಾಗಿ ಜೀವನ ನಡೆಸ್ತಾರೆ. ಆದ್ರೆ ಪ್ರೆಸೆಂಟ್ ಅಲ್ಲಿ ನಾರ್ದರ್ನ್ ಕಿಂಗ್ಡಮ್ಗೆ ಒಬ್ಬ ಹೊಸ ರಾಜ ಆಯ್ಕೆ ಆಗ್ತಾನೆ. ಆ ರಾಜನಿಗೆ ಈ ಎರಡು ದೇಶಗಳನ್ನ ನಾನೇ ಆಳ್ವಿಕೆ ಮಾಡ್ಬೇಕು ಅಂತ ಜಾಸ್ತಿ ಅತಿಯಾಸೆ ಇರೋದ್ರಿಂದ ಕುತಂತ್ರಗಳು ನಡೆಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವಾಗ ನಮ್ಗೆ ಪ್ರೆಸೆಂಟ್ ಡೇ ಅಲ್ಲಿ ಸದರ್ನ್ ಕಿಂಗ್ಡಮ್ ಅಲ್ಲಿ ಓಪನ್ ಆಗುತ್ತೆ. ನಾರ್ದರ್ನ್ ಕಿಂಗ್ಡಮ್ ಕಡೆಯಿಂದ ಗಂಡ ಹೆಂಡತಿಯರು ಬಂಗಾರವನ್ನ ಎತ್ಕೊಂಡು ಈ ರಾಜನ ಹತ್ರಕ್ಕೆ ಬರ್ತಾರೆ. ಸದರ್ನ್ ಕಿಂಗ್ಡಮ್ ರಾಜ ನನಗೆ ಏನೋ ಗಿಫ್ಟ್ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನ ಇಸ್ಕೊಳ್ಳೋದಕ್ಕೆ ಮುಂದಕ್ಕೆ ಹೋಗ್ತಾನೆ. ಅದೇ ಒಂದು ಟೈಮಲ್ಲಿ ಆ ಗಂಡ ಹೆಂಡತಿಯರು ಇಬ್ರು ಸೇರ್ಕೊಂಡು ಆ ಬಂಗಾರವನ್ನ ರಾಜನ ಮೇಲೆ ಎಸೆಯೋದಕ್ಕೆ ನೋಡ್ತಾರೆ. ಆದ್ರೆ ಪಕ್ಕದಲ್ಲೇ ಇರುವ ಒಬ್ಬ ಸೈನಿಕ ಇದನ್ನ ನೋಡ್ಕೊಂಡು ಈ ಬಂಗಾರದ ಪುಡಿ ರಾಜನ ಮೇಲೆ ಬೀಳ್ಬಾರ್ದು ಅಂತ ಹೇಳಿ ಒಂದು ಬಟ್ಟೆನ ಯೂಸ್ ಮಾಡ್ಕೊಂಡು ಆ ಬಂಗಾರದ ಪುಡಿ ರಾಜನ ಮೇಲೆ ಬೀಳ್ದಿರೋ ಹಾಗೆ ಮ್ಯಾಕ್ಸಿಮಮ್ ನೋಡ್ಕೊಂತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ನಾರ್ದನ್ ಕಿಂಗ್ಡಮ್ ಕಡೆಯಿಂದ ಬಂದಿರುವ ಗಂಡ ಹೆಂಡತಿರು ರಾಜನನ್ನ ಸಾಯಿಸೋದಕ್ಕೆ ಬಂದಿದ್ದಾರೆ ಅಂತ. ಅವರು ತಂದಿರುವ ಬಂಗಾರದ ಪುಡಿ ಒಬ್ಬ ಮನುಷ್ಯನ ಮೇಲೆ ಬಿದ್ರೆ ಅವನು ಸುಟ್ಟು ಬೂದಿ ಆಗೋಗ್ಬಿಡ್ತಾನೆ. ಒಬ್ಬ ಸೈನಿಕ ಆ ಬಂಗಾರದ ಪುಡಿಯನ್ನು ತಂದಿರುವ ಒಬ್ಬನನ್ನ ಸಾಯಿಸ್ಬಿಡ್ತಾನೆ. ಇನ್ನೊಂದು ಹುಡುಗಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ಒಂದು ಡಾಗ್ ಮಾನ್ಸ್ಟರ್ ಬಂದು ಆ ಹುಡುಗಿನ ತಿಂದಾಕ್ಬಿಡುತ್ತೆ. ಇವಾಗ ನಮ್ಗೆ ಗ್ರ್ಯಾಂಡ್ ಅನ್ನೋ ವ್ಯಕ್ತಿನ ತೋರಿಸ್ತಾರೆ. ಈ ವ್ಯಕ್ತಿ ರಾಜನಿಗೆ ಗುರು ಹಾಗೆ ಸಲಹೆಗಾರನಾಗಿ ಕೆಲಸ ಮಾಡ್ತಿರ್ತಾನೆ. ರಾಜ, ನೀನಿರೋ ಪ್ಲೇಸ್ಗೆ ನಿನ್ನನ್ನೇ ಕೊಲ್ಬೇಕು ಅಂತ ಇಬ್ಬರು ಮನುಷ್ಯರನ್ನ ಸೆಂಡ್ ಮಾಡವನೆ. ಇನ್ಮೇಲೆ ನಾವು ನಾರ್ತನ್ ಕಿಂಗ್ಡಮ್ ರಾಜನ್ನ ಬಿಡಬಾರ್ದು, ನಾವು ಬೇಗ ಬೇಗ ಸೈನ್ಯವನ್ನ ಸಿದ್ಧ ಮಾಡ್ಕೊಂಡು ಅವನ ಮೇಲೆ ಯುದ್ಧವನ್ನ ಪ್ರಕಟಣೆ ಮಾಡಬೇಕು ಅಂತ ಹೇಳ್ತಾನೆ. ಆದ್ರೆ ಇವ್ರಿಗೆ ಇಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ. ಅದೇನಪ್ಪಾ ಅಂದ್ರೆ ಇವರ ರಾಜ್ಯದ ಸೈನ್ಯಕ್ಕೆ ಒಬ್ಬ ಕಮಾಂಡರ್ ಇರೋದಿಲ್ಲ. ರಾಜ ಆ ವ್ಯಕ್ತಿಗೆ ಆಜ್ಞೆ ಕೊಡ್ತಾನೆ, ಈ ರಾಜ್ಯದ ಸೈನ್ಯಕ್ಕೆ ಕಮಾಂಡರ್ನ ಆಯ್ಕೆ ಮಾಡೋ ಕೆಲಸನ ನಿನ್ಗೆ ಕೊಡ್ತಾ ಇದ್ದೀನಿ, ಬೇಗ ಅವನನ್ನ ಆಯ್ಕೆ ಮಾಡು ಅಂತ.
ಗ್ರ್ಯಾಂಡ್ ಅನ್ನೋ ವ್ಯಕ್ತಿ ಆ ಕೋಟೆ ಮೇಲ್ಗಡೆಗೆ ಬಂದು ಎಂಟು ಹದ್ದುಗಳಿಗೆ ಒಂದೊಂದು ಲೆಟರ್ ಕೊಟ್ಟು ಕಳಿಸ್ತಾನೆ. ಅದೆಲ್ಲಿಗಪ್ಪ ಅಂದ್ರೆ ಈ ರಾಜ್ಯಕ್ಕೆ ಎಂಟು ಗ್ರಾಮಗಳಿರ್ತವೆ, ಅಂದ್ರೆ ಎಂಟು ಬುಡಕಟ್ಟು ಜನಾಂಗದವರು ಇರ್ತಾರೆ. ಈ ರಾಜ್ಯಕ್ಕೆ ಕಮಾಂಡರ್ನ ಆಯ್ಕೆ ಮಾಡೋ ಒಂದು ಪ್ರೊಸೆಸ್ ಅಲ್ಲಿ ಈ ಎಂಟು ಗ್ರಾಮಗಳಿಂದ ಮೂವಾರ್ ಮೂವಾರ್ ವ್ಯಕ್ತಿಗಳು ಇಲ್ಲಿಗೆ ಬರ್ಬೇಕಾಗುತ್ತೆ. ಅಲ್ಲಿಗೆ ಬಂದಿರುವ ಎಲ್ಲಾ ವ್ಯಕ್ತಿಗಳಿಗೂ ಮೂರ್ ಮೂರು ಟಾಸ್ಕ್ ಅನ್ನೋದು ಇರುತ್ತೆ. ಆ ಟಾಸ್ಕ್ ಗಳನ್ನ ಕಂಪ್ಲೀಟ್ ಮಾಡಿರೋ ಒಬ್ಬ ವ್ಯಕ್ತಿ ಮಾತ್ರನೇ ಕಮಾಂಡರ್ ಆಗಿ ಆಯ್ಕೆ ಆಗ್ತಾನೆ. ಆ ಮೂರು ಟಾಸ್ಕ್ಗಳು ಜಾಸ್ತಿ ಕ್ರೂರವಾಗಿ ಇರ್ತವೆ, ಅವು ಮುಂದೆ ನೋಡೋಣ. ಇವಾಗ ನಮ್ಗೆ ಆ ಎಂಟು ಗ್ರಾಮಗಳಲ್ಲಿ ಒಂದು ಗ್ರಾಮನ ನಮ್ಗೆ ತೋರಿಸ್ತಾರೆ. ಆ ಗ್ರಾಮನ ನೋಡ್ತಿದ್ದಾಗ್ಲೇ ನಮ್ಗೆ ಗೊತ್ತಾಗುತ್ತೆ ಅಲ್ಲಿರುವ ಜನರಿಗೆ ತಿನ್ನೋದಕ್ಕೆ ಊಟ, ವಸತಿ, ಬಟ್ಟೆ ಏನು ಇಲ್ಲ ಅಂತ. ಆ ಗ್ರಾಮದಲ್ಲಿ ಇರುವ ಜನರೆಲ್ಲರಿಗೂ ನೀರು ಲಿಮಿಟ್ ಆಗಿ ಕೊಡ್ತಿರ್ತಾರೆ. ಎಲ್ಲಾ ಜನರು ನೀರಿಗೋಸ್ಕರ ಲೈನ್ ಅಲ್ಲಿ ನಿಂತ್ಕೊಂಡಿರುವಾಗ ಅಲ್ಲಿಗೆ ಒಬ್ಬ ಸೈನಿಕ ಬಂದು ಇವತ್ತು ಕೊಡೋ ನೀರ್ ಅನ್ನೋದು ಕಂಪ್ಲೀಟ್ ಆಗೈತೆ, ಇಲ್ಲಿಗೆ ನಿಮ್ಗೆ ನಾಳೆ ನೀರ್ ಬೇಕಂದ್ರೆ ಬೆಳಗ್ಗೆನೆ ಬನ್ನಿ, ಇಲ್ಲ ಅಂದ್ರೆ ನಿಮ್ಗೆ ಸಿಗಲ್ಲ ಅಂತ ಹೇಳಿ ಅಲ್ಲಿರುವ ಜನರನ್ನ ಹಿಂದಕ್ಕೆ ಕಳಿಸ್ಬಿಟ್ಟು ನೀರ್ ಕೊಡೋ ಒಂದು ಪ್ಲೇಸ್ ನ ಕ್ಲೋಸ್ ಮಾಡ್ತಾರೆ. ಇವಾಗ ನಮ್ಗೆ ಈ movie ಹೀರೋನ ತೋರಿಸ್ತಾರೆ. ಇವನು ಆ ಸೈನಿಕರಿಗೆ ಗೊತ್ತಿಲ್ದಿದ್ದಂಗೆ ಅಲ್ಲಿಗೆ ಬಂದು ಆ ನೀರ್ನ ಕಲ್ತನ ಮಾಡ್ತಾ ಇರೋ ಒಂದು ಸಮಯದಲ್ಲಿ ಒಬ್ಬ ಸೈನಿಕ ಇವನನ್ನ ನೋಡ್ಬಿಟ್ಟು ನೀನು ಮತ್ತೆ ಬಂದೇನೋ ಕಲ್ತನ ಮಾಡೋದಕ್ಕೆ ಅಂತ ಅವನನ್ನ ಹಿಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ನಮ್ಮ ಹೀರೋ ಅವರಿಂದ ತಪ್ಸ್ಕೊಳ್ಳೋದಕ್ಕೆ ಒಂದು ಕೋಲಿಂದ ಕಟ್ಟಿರುವ ಒಂದು ಬ್ರಿಡ್ಜ್ ಮೇಲೆ ಜಾಸ್ತಿ ಜೋರಾಗಿ ಧುಮುಕಿ ಅಲ್ಲಿಂದ ತಪ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಆ ಬ್ರಿಡ್ಜ್ ಅನ್ನೋದು ಜಾಸ್ತಿ ವೀಕ್ ಆಗಿರೋದ್ರಿಂದ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಆ ಬ್ರಿಡ್ಜ್ ಕೆಳಗಡೆ ಒಂದು ಹುಡುಗಿ ಇರ್ತಾಳೆ. ಆ ಹುಡುಗಿ ಆ ಬ್ರಿಡ್ಜ್ ಕೆಳಗಡೆಗೆ ಬಿದ್ದು ಸತ್ತೋಗ್ಬೇಕಾಗುತ್ತೆ. ಅದೇ ಒಂದು ಸಮಯದಲ್ಲಿ ಚೌಹಾನ್ ಅನ್ನೋ ವ್ಯಕ್ತಿ ಬಂದು ಆ ಹುಡುಗಿನ ಕಾಪಾಡ್ತಾನೆ. ಇನ್ನೊಂದು ಕಡೆ ಹೀರೋ ಆ ಹುಡುಗಿಗೆ ಏನೂ ಆಗ್ಲಿಲ್ವಲ್ಲ ಅಂತ ಒಂದು ಪ್ಲೇಸ್ ಅಲ್ಲಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಅದೇ ಒಂದು ಟೈಮ್ಗೆ ಒಬ್ಬ ಸೈನಿಕ ಬಂದು ನಮ್ಮ ಹೀರೋ ತಲೆಗೆ ಒಂದೇಟಾಗಿ ಅವನನ್ನ ಹಿಡಿದ್ಕೊಳ್ತಾನೆ. ಅದೇ ಒಂದು ಟೈಮ್ಗೆ ಅಲ್ಲಿಗೆ ಹದ್ದು ಒಂದು ಸಮಾಚಾರನ ಎತ್ಕೊಂಡು ಬರೋದ್ರಿಂದ ಆ ಊರಿನ ದೊಡ್ಡ ಮನುಷ್ಯ ಆ ಲೆಟರ್ನ ನೋಡ್ಬಿಟ್ಟು ಆ ಊರಿನ ಜನರೆಲ್ಲರಿಗೂ ಆ ವಿಷಯವನ್ನ ತಿಳಿಸಿ ಇವಾಗ ಯಾರ್ ಬರ್ತೀರಾ ಈ ಕಮಾಂಡರ್ ಒಂದು ಹುದ್ದೆಗೆ ಹೋಗೋದಕ್ಕೆ ಅಂತ ಕೇಳ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋನ ಈ ಸೈನಿಕರು ಕಟ್ಟಾಕ್ಬಿಟ್ಟಿರ್ತಾರೆ, ಇವನನ್ನ ಸಾಯಿಸ್ಬೇಕು. ಅದೇ ಒಂದು ಟೈಮಲ್ಲಿ ನಮ್ಮವನು ನಾನು ಈ ಊರಿನ ಕಡೆಯಿಂದ ಆ ಒಂದು ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಕೈ ಎತ್ತುತ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋ ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನನ್ನು ಕೇಳಿಸ್ಕೊಂಡಿರೋದಿಲ್ಲ. ಆ ಊರಿನ ಸೈನಿಕರಲ್ಲಿ ಇನ್ನೊಬ್ಬ ವ್ಯಕ್ತಿ ನಾನು ಹೋಗ್ತೀನಿ ಅಂತ ಮುಂದಕ್ಕೆ ಬರ್ತಾನೆ. ಇನ್ನೊಬ್ಬ ಮುಂದಕ್ಕೆ ಬಂದ್ರೆ ಸಾಕು, ನಮ್ಮ ಊರಿನ ಕಡೆಯಿಂದ ಮೂವರು ಆ ಟಾಸ್ಕ್ ನ ಕಂಪ್ಲೀಟ್ ಮಾಡೋದಕ್ಕೆ ಹೋಗ್ಬೋದು ಅಂತ ಆ ದೊಡ್ಡ ಮನುಷ್ಯ ಹೇಳ್ತಾನೆ. ಚೌಹಾನ್ ಅನ್ನೋ ವ್ಯಕ್ತಿ ಜಾಸ್ತಿ ಆಲೋಚನೆ ಮಾಡಿ ನಾನು ಹೋಗ್ತೀನಿ ಅಂತ ಮುಂದಕ್ಕೆ ಬರ್ತಾನೆ. ಇವರ ಗ್ರಾಮದ ಕಡೆಯಿಂದ ಹೋಗೋದಕ್ಕೂ ಮೊದಲು ನಮ್ಮ ಹೀರೋ ತನ್ನ ತಾಯಿಯ ಸಮಾಧಿ ಹತ್ರಕ್ಕೆ ಹೋಗಿ ಪ್ರೇಯರ್ ಮಾಡ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಹೀರೋ ಅವರ ತಾಯಿ ಗರ್ಭವತಿ ಆಗಿರೋ ಒಂದು ಟೈಮ್ ಅಲ್ಲಿ ಸತ್ತ ಹೋಗೋ ಒಂದು ಸ್ಟೇಜ್ ಅಲ್ಲಿ ಈ ಊರಿನ ಕಡೆಗೆ ಬಂದಿರ್ತಾಳೆ ಅಂತ. ಈ ಊರಿನ ಜನರು ಅವರ ತಾಯಿಯನ್ನ ಕಾಪಾಡೋದಕ್ಕೆ ಆಗ್ಲಿಲ್ಲ. ಆದ್ರೆ ಅವರ ತಾಯಿಯ ಗರ್ಭದಲ್ಲಿರುವ ನಮ್ಮ ಹೀರೋಗೆ ಜನ್ಮ ಕೊಟ್ಟಿರ್ತಾಳೆ. ಆದ್ರೆ ನೆಕ್ಸ್ಟ್ ಡೇ ಇವರ ಜರ್ನಿಯನ್ನ ಸ್ಟಾರ್ಟ್ ಮಾಡ್ತಾರೆ. ನಿದ್ದೆ ಇಲ್ದಿರ ಜಾಸ್ತಿ ದೂರ ಪ್ರಯಾಣ ಮಾಡಿದ್ಮೇಲೆ ಒಂದು ಮರುಭೂಮಿ ಹತ್ರ ನಡ್ಕೊಂಡು ಹೋಗ್ತಾ ಇರೋವಾಗ ಅದರಲ್ಲಿ ಒಬ್ಬ ಸೈನಿಕ ಇರ್ತಾನಲ್ಲ, ಆ ಸೈನಿಕ ನಮ್ಮ ಹೀರೋಗೆ ಹೇಳ್ತಾನೆ, ನಿಮ್ಮ ತಂದೆ ಬಗ್ಗೆ ನಿನಗೆ ಏನು ತಿಳಿದಿಲ್ವಲ್ಲ, ನಿನಗೆ ಒಂದು ಬಂಪರ್ ಆಫರ್ ಕೊಡ್ತೀನಿ. ನಮ್ಮ ರಾಜ್ಯದಲ್ಲಿ ಒಂದು ಮಿಸ್ಟ್ರಿಕ್ ಫಾರೆಸ್ಟ್ ಅಂತ ಐತೆ, ಆ ಫಾರೆಸ್ಟ್ಗೆ ನೀನು ಹೋದ್ರೆ ನಿಮ್ಮ ತಂದೆ ಬಗ್ಗೆ ನಿನಗೆ ಗೊತ್ತಿಲ್ದಿರೋ ವಿಷಯಗಳೆಲ್ಲಾನು ತಿಳ್ಕೋಬಹುದು ಅಂತ ಹೇಳ್ತಾನೆ. ಹೀಗೆ ಮಾತಾಡ್ಕೊಂಡು ಒಂದು ಪ್ಲೇಸ್ ಅಲ್ಲಿ ನಿಂತ್ಕೊಂಡಿರೋ ಒಂದು ಸಮಯದಲ್ಲಿ ಆ ಸೋಲ್ಜರ್ನ ಒಂದು ಸಾಯಿಲ್ ಮಾನ್ಸ್ಟರ್ ಬಂದು ಎತ್ಕೊಂಡು ಹೊರಟೋಗ್ಬಿಡುತ್ತೆ. ಇನ್ನ ಎರಡು ಸಾಯಿಲ್ ಮಾನ್ಸ್ಟರ್ಸ್ ಇವರಿಬ್ಬರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತವೆ. ಇವರಿಬ್ಬರ ಮಧ್ಯೆ ಜಾಸ್ತಿ ಫೈಟ್ ಅನ್ನೋದು ನಡೆಯುತ್ತೆ. ಇದರಲ್ಲಿ ಚೂಹಾನು ಒಂದು ಸಾಯಿಲ್ ಮಾನ್ಸ್ಟರ್ ನ ಕೈ ಕಟ್ ಮಾಡೋದ್ರಿಂದ ಅದಕ್ಕೆ ಭಯ ಎತ್ಕೊಂಡು ಎರಡು ಸಾಯಿಲ್ ಮಾನ್ಸ್ಟರ್ಸ್ ಅಲ್ಲಿಂದ ಹೊರಟೋಗ್ಬಿಡ್ತವೆ. ಇನ್ನೊಂದು ಕಡೆ ನಮ್ಮ ಹೀರೋ ಒಬ್ಬ ಕರುಣಾಮಯಿ, ಪಾಪ ಪುಣ್ಯ ಅನ್ನೋ ಒಂದು ಸಂಸ್ಕಾರ ಅವನಿಗೆ ಇರುತ್ತೆ. ನಮ್ಮ ಹೀರೋ ಆ ಸೋಲ್ಜರ್ನ ಹುಡ್ಕಾಡ್ತಾ ಇರೋ ಒಂದು ಸಮಯದಲ್ಲಿ ಚೂಹಾನ್ ಹೇಳ್ತಾನೆ, ಅವನು ಸತ್ತೋಗ್ಬಿಟ್ಟಿದ್ದಾನೆ, ಜಾಸ್ತಿ ಹುಡ್ಕಾಡೋದಕ್ಕೆ ಹೋಗ್ಬೇಡ, ಇವಾಗ ನಾವು ನಮ್ಮ ಟೀಮ್ಗೆ ಇನ್ನೊಬ್ಬ ವ್ಯಕ್ತಿಯನ್ನ ಸೇರ್ಸ್ಕೊಳ್ಳೋ ಒಂದು ಆಲೋಚನೆ ಮಾಡ್ಬೇಕು. ಯಾಕಪ್ಪ ಅಂದ್ರೆ ನಮ್ಮ ಗ್ರಾಮದಿಂದ ಮೂವರು ವ್ಯಕ್ತಿಗಳು ಅಲ್ಲಿಗೆ ಹೋಗ್ಬೇಕಾಗುತ್ತೆ, ಅದು ಆಲೋಚನೆ ಮಾಡು ಅಂತ ಹೇಳ್ತಾನೆ. ಅವತ್ತು ರಾತ್ರಿ ಒಂದು ಪ್ಲೇಸ್ ಅಲ್ಲಿ ಬೆಂಕಿನ ಹಾಕೊಂಡು ಕೂತ್ಕೊಂಡು ಅವ್ರು ಕಟ್ ಮಾಡಿರೋ ಒಂದು ಮಾನ್ಸ್ಟರ್ ನ ಕೈನ ತಿಂತಾ ಇರೋ ಒಂದು ಸಮಯದಲ್ಲಿ ಚೂಹಾನ್ನ ಕೇಳ್ತಾನೆ, ಹೌದು ನೀನು ಒಬ್ಬ ಕಮಾಂಡರ್ ಆಗ್ಬೇಕಂತ ಯಾಕೆ ಯೋಚನೆ ಮಾಡ್ತಾ ಇದೀಯಾ, ನಿನ್ಗೆ ಊರಲ್ಲಿ ಹೆಂಗೋ ಮರ್ಯಾದೆ ಇಲ್ವಲ್ಲ, ನೀನ್ ಯಾಕೆ ಬಂದೆ ಅಂತ ಕೇಳ್ತಾನೆ. ಅವಾಗ ಅವನು ಹೇಳ್ತಾನೆ, ಹತ್ತು ವರ್ಷಗಳ ಹಿಂದೆ ನಾರ್ದನ್ ಕಿಂಗ್ಡಮ್ ಹಾಗೆ ಸದರ್ನ್ ಕಿಂಗ್ಡಮ್ ಎರಡೂ ದೇಶಗಳ ನಡುವೆ ಯುದ್ಧ ನಡೀತು. ಆ ಒಂದು ಯುದ್ಧದಲ್ಲಿ ಸದರ್ನ್ ಕಿಂಗ್ಡಮ್ ನ ಸೈನ್ಯಕ್ಕೆ ಕಮಾಂಡರ್ ಆಗಿ ನಮ್ಮ ಅಣ್ಣ ವರ್ಕ್ ಮಾಡ್ತಿದ್ದ. ಆವಾಗ ನನ್ಗೆ ಹದಿನಾರು ವರ್ಷ, ನಾನು ಆ ಒಂದು ಯುದ್ಧದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ನಮ್ಮ ಅಣ್ಣ ಒಬ್ಬ ಧೈರ್ಯಶಾಲಿ ಆಗಿರೋದ್ರಿಂದ ಆ ಒಂದು ಯುದ್ಧದಲ್ಲಿ ಅಪೋಸಿಟ್ ಕಿಂಗ್ಡಮ್ ನ ಒಬ್ಬ ಕಮಾಂಡರ್ ನ ನಾಯಿ ನೋಡ್ದಂಗೆ ಹೊಡೆದು ಸಾಯಿಸ್ಬಿಡ್ತಾನೆ. ಆ ಯುದ್ಧದಲ್ಲಿ ನಾವು ಆಲ್ಮೋಸ್ಟ್ ಗೆಲ್ಬೇಕಾಗಿತ್ತು, ಆದ್ರೆ ಸೋತೋಗ್ಬಿಟ್ವಿ. ಅದಕ್ಕೆ ಕಾರಣ ಬಂದ್ಬಿಟ್ಟು ಗ್ರ್ಯಾಂಡ್ ಅನ್ನೋ ವ್ಯಕ್ತಿ ರಾಜನ್ಗೆ ದ್ರೋಹ ಮಾಡಿ ನಮ್ಮ ಸೈನ್ಯ ಇವಾಗ ಯುದ್ಧದಲ್ಲಿ ಸೋತೋಗ್ಬಿಡೋ ಒಂದು ಸ್ಟೇಜ್ ಅಲ್ಲಿ ಐತೆ, ಅದಕ್ಕೆ ನಾವು ಇವಾಗ ಸೈನಿಕರನ್ನ ಕಳ್ಸ್ಕೊಡೋದು ಬೇಡ ಅಂತ ದ್ರೋಹ ಮಾಡ್ತಾನೆ. ಇನ್ನೊಂದ್ ಕಡೆ ನಾವು ಆಲ್ಮೋಸ್ಟ್ ಗೆಲ್ಲೋ ಒಂದು ಸ್ಟೇಜ್ ಅಲ್ಲಿರೋ ಒಂದು ಯುದ್ಧ ಬಂದ್ಬಿಟ್ಟು ಸೈನಿಕರು ಬರ್ದೇ ಇರೋ ಒಂದು ಕಾರಣಕ್ಕೆ ಅಪೋಸಿಟ್ ಕಿಂಗ್ಡಮ್ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ನಮ್ಮ ಅಣ್ಣ ನಾನ್ ಬದುಕಿರ್ಬೇಕಂತ ಆಲೋಚನೆ ಮಾಡಿ ಆ ಯುದ್ಧದಲ್ಲಿ ನನ್ನ ತಲೆಗೆ ಹೊಡೆದು ಮೂರ್ಛೆ ಹೋಗೋ ತರ ಮಾಡ್ತಾನೆ ನನ್ನನ್ನ. ಹಾಗೆ ಆ ಯುದ್ಧದಲ್ಲಿ ನಮ್ಮ ಅಣ್ಣ ಸತ್ತೋಗ್ಬಿಡ್ತಾನೆ. ಸಲಹೆಗಾರನಾಗಿರುವ ಗ್ರಾಂಡ್ ಮಾಡಿರೋ ಒಂದು ತಪ್ಪಿಗೆ ನಮ್ಮ ಅಣ್ಣ ಹಾಗೆ ಒಂದು ದೇಶದ ಸೈನ್ಯವೇ ಸತ್ತೋಗ್ಬಿಟ್ಟೈತೆ, ಅದಕ್ಕೆ ಅವನ ಮೇಲೆ ರಿವೆಂಜ್ ತಗೊಳ್ಳೋದಕ್ಕೆ ನಾನು ಬರ್ತಿದ್ದೀನಿ ಅಂತ ಹೇಳ್ತಾನೆ. ಇವಾಗ ನಮ್ಗೆ ಕೋಟೆಯಲ್ಲಿ ಓಪನ್ ಆಗುತ್ತೆ. ಚೂಹಾನ್ ಹೇಳಿರೋ ಒಂದು ವಿಷಯ ಕರೆಕ್ಟೇ, ಗ್ರಾಂಡ್ ಅನ್ನೋ ವ್ಯಕ್ತಿ ಒಬ್ಬ ಮೋಸಗಾರ. ಗ್ರ್ಯಾಂಡ್ ಅನ್ನೋ ವ್ಯಕ್ತಿ ನಾರ್ತನ್ ಕಿಂಗ್ಡಮ್ಗೆ ಸೇರಿದ ಒಬ್ಬ ಸೈನಿಕನ ಜೊತೆ ಮಾತಾಡ್ತಾ ಇರ್ತಾನೆ. ಆವಾಗ ನಮ್ಗೆ ಗೊತ್ತಾಗುತ್ತೆ ಗ್ರ್ಯಾಂಡ್ ಅನ್ನೋ ವ್ಯಕ್ತಿ ಸದರ್ನ್ ಕಿಂಗ್ಡಮ್ ರಾಜನ್ಗೆ ಮೋಸ ಮಾಡಿ ನಾರ್ದನ್ ಕಿಂಗ್ಡಮ್ಗೆ ಸಹಾಯ ಮಾಡ್ತಿದ್ದಾನೆ ಅಂತ. ಮೊಣಕಾಲ್ ಮೇಲೆ ಕೂತ್ಕೊಂಡು ಆ ಸೈನಿಕನ್ಗೆ ಹೇಳ್ತಾನೆ, ನಾನ್ ಅನ್ಕೊಂಡಿರೋ ಹಾಗೆ ಎಲ್ಲಾ ಕೆಲ್ಸಗಳು ನಡೀತಾ ಇದ್ದಾವೆ, ಇನ್ನ ಸ್ವಲ್ಪ ದಿನದಲ್ಲೇ ಈ ರಾಜ್ಯವನ್ನ ನಮ್ಮ ರಾಜನ ಕೈಗೆ ಬರೋ ಹಾಗೆ ಮಾಡ್ತೀನಿ ಅಂತ ಗ್ರ್ಯಾಂಡ್ ಅನ್ನೋ ವ್ಯಕ್ತಿ ಆ ಸೈನಿಕನ್ಗೆ ಹೇಳ್ತಾನೆ. ನೆಕ್ಸ್ಟ್ ಡೇ ನಮ್ಮ ಹೀರೋ ಒಂದು ಮರಳು ಪ್ರದೇಶದಲ್ಲಿ ನಡ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ಅವ್ರಿಗೆ ಆಪೋಸಿಟ್ ಅಲ್ಲಿ ಒಂದು ಹುಡುಗಿ ಕುದುರೆನ ಹಾಕೊಂಡು ಓಡೋಗ್ತಾ ಇರ್ತಾಳೆ. ಆ ಹುಡುಗಿನ ಫಾಲೋ ಮಾಡ್ಕೊಂಡು ಜಾಸ್ತಿ ಜನ ಹೋಗ್ತಿರ್ತಾರೆ. ನಮ್ಮ ಹೀರೋ ಅದನ್ನ ನೋಡಿ ಆ ಹುಡುಗಿನ ಕಾಪಾಡೋದಕ್ಕೆ ಮುಂದಕ್ಕೆ ಹೋಗ್ತಾ ಇರೋ ಒಂದು ಸಮಯದಲ್ಲಿ ಚೂಹಾನು ನಮ್ಮ ಕೆಲಸ ನಾವು ನೋಡ್ಕೊಳ್ಳೋಣ, ಬೇರೆಯವ್ರ ಕತೆ ನಮ್ಗೆ ಯಾಕೆ ಅಂತ ಅವನ್ನ ತಡೆ ಹಿಡಿತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಹುಡುಗಿ ಲಿಸರ್ಡ್ ಅನ್ನೋ ಒಂದು ಗ್ರಾಮಕ್ಕೆ ಸೇರಿದ ಜನರ ಹತ್ರ ಒಂದು ಎಂಬ್ಲಮ್ ಇರುತ್ತೆ. ಆ ಎಂಬ್ಲಮ್ ನ ಕಿತ್ಕೊಂಡು ಓಡೋಗ್ತಾ ಇರ್ತಾಳೆ. ಆ ಎಂಬ್ಲಮ್ ಏನಕ್ಕೆ ಉಪಯೋಗ ಆಗುತ್ತಪ್ಪ ಅಂದ್ರೆ ಈ ಗ್ರಾಮದಿಂದ ನಾವೇ ಬಂದಿದೀವಿ ಅನ್ನೋ ಒಂದು ಪ್ರೂಫ್ಗೆ ರಾಜರ ಹತ್ರ ತೋರ್ಸ್ಬೇಕಾಗುತ್ತೆ. ಆ ಎಂಬ್ಲಮ್ ನ ಕಿತ್ಕೊಂಡು ಹೋಗ್ತಾ ಇರೋ ಒಂದು ಕಾರಣಕ್ಕೆ ಅಲ್ಲಿರುವ ಸೈನಿಕರೆಲ್ಲರನ್ನು ಆ ಹುಡುಗಿನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅದನ್ನ ಇಸ್ಕೊಳ್ಳೋದಕ್ಕೆ. ಅದೇ ಒಂದು ಸಮಯದಲ್ಲಿ ಇನ್ನೊಂದು ಕಡೆ ಆ ಮರುಭೂಮಿ ಪ್ರದೇಶದಲ್ಲಿ ತೂಫಾನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ.
ಆ ತೂಫಾನ್ಗೆ ಇವ್ರೇನಾದ್ರೂ ಸಿಕ್ಕಾಕೊಂಡ್ಬಿಟ್ರೆ ಅವರ ಪ್ರಾಣ ಅದೇ ಒಂದು ತುಫಾನಲ್ಲಿ ಹೊರಟೋಗ್ಬಿಡುತ್ತೆ. ಅದಕ್ಕೆ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವ್ರಿಗೆ ಸಿಕ್ಕಿರೋ ಒಂದು ಪ್ಲೇಸ್ಗಳಲ್ಲಿ ಬಚ್ಚಿಕೊಂತಾರೆ. ಆದ್ರೆ ಆ ತೂಫಾನ್ಗೆ ಲಿಸರ್ಡ್ ಅನ್ನೋ ಒಂದು ಗ್ರಾಮಕ್ಕೆ ಸೇರಿದ ಒಬ್ಬ ಸೈನ್ಯಾಧಿಕಾರಿ ಸಿಕ್ಕಾಕೊಂಡು ಸತ್ತೋಗ್ತಾ ಇರೋ ಒಂದು ಟೈಮಲ್ಲಿ ನಮ್ಮ ಹೀರೋ ಹಾಗೆ ಚೂಹಾನ್ ಹೋಗಿ ಅವನನ್ನ ಕಾಪಾಡ್ತಾರೆ. ತೂಫಾನ್ ಎಲ್ಲ ನಾರ್ಮಲೈಸ್ ಆದ್ಮೇಲೆ ಲಿಸರ್ಡ್ ಗ್ರಾಮಕ್ಕೆ ಸೇರಿದ ಒಬ್ಬ ಸೈನ್ಯಾಧಿಕಾರಿ ಇವ್ರ ಹತ್ರಕ್ಕೆ ಬಂದು, ನನ್ನ ಪ್ರಾಣ ಕಾಪಾಡಿದ್ದಕ್ಕೆ ಧನ್ಯವಾದಗಳು, ಅದಕ್ಕೆ ನಿಮ್ಗೆ ಒಂದು ಕುದುರೆನ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಕುದುರೆನ ಇವ್ರಿಗೆ ಕೊಡ್ತಾನೆ. ಇದೆಲ್ಲ ಆದ್ಮೇಲೆ ನಮ್ಮ ಹೀರೋ ಅವನನ್ನ ಒಂದು ಡೌಟ್ ಕೇಳ್ತಾನೆ. ಅದೇನಪ್ಪಾ ಅಂದ್ರೆ ಮಿಸ್ಟ್ರಿಕ್ ಅನ್ನೋ ಒಂದು ಫಾರೆಸ್ಟ್ ಇಲ್ಲಿ ಎಲ್ಲೈತೆ ಅಂತ. ಮಿಸ್ಟ್ರಿಕ್ ಅನ್ನೋ ಒಂದು ಫಾರೆಸ್ಟ್ ನಮ್ಮ ಪ್ರಪಂಚದಲ್ಲೇ ಇಲ್ಲ, ಅದೊಂದು ಮೂಢನಂಬಿಕೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ ಆ ವ್ಯಕ್ತಿ. ಮತ್ತೆ ಇವರಿಬ್ರು ಜಾಸ್ತಿ ದೂರ ಪ್ರಯಾಣ ಮಾಡಿದ್ಮೇಲೆ ಆ ರಾಜ್ಯದ ಕ್ಯಾಪಿಟಲ್ ಸಿಟಿ ಫಿನಿಕ್ಸ್ಗೆ ಬರ್ತಾರ. ಆ ಸಿಟಿ ಪ್ರಾರಂಭದಲ್ಲಿ ಎರಡು ಬಾಡಿಗಳನ್ನ ಅಲ್ಲಿ ನೇತಾಕ್ಬಿಟ್ಟಿರ್ತಾರೆ. ಅದೇ ರಾಜನ ಮೇಲೆ ಅಟ್ಯಾಕ್ ಮಾಡಿರೋದಕ್ಕೆ ಬಂದಿರ್ತಾರಲ್ಲ ಅವ್ರನ್ನ. ನಮ್ಮ ಹೀರೋ ಅವರ ದೇಹಗಳು ಹಾಗೆ ಅವರ ದೇಹದ ಮೇಲೆ ಇರುವ ಒಂದು ಟ್ಯಾಟೂನ ನೋಡಿ ಜಾಸ್ತಿ ಭಯ ಬೀಳ್ತಾನೆ. ಚೂಹನ್ ಅವನನ್ನ ನೋಡಿ, ಈ ಎರಡು ಬಾಡಿಗಳನ್ನೇ ನೋಡಿ ನೀನು ಇಷ್ಟೊಂದು ಬೆದರ್ತಾ ಇದೀಯಾ ಅಂದ್ರೆ ನಿನಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗೊತ್ತಿಲ್ಲ ಅನ್ಕೊಂತೀನಿ, ಇನ್ನ ಎರಡು ದಿನದಲ್ಲೇ ನಿನ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಎಂಟು ಗ್ರಾಮಗಳಿಂದ ಬಂದಿರೋರು ಎಲ್ಲರೂ ಸೇರ್ಕೊಂಡು ಒಂದು ಪ್ಲೇಸ್ ಅಲ್ಲಿ ಲಂಚ್ ಮಾಡ್ತಿರ್ತಾರೆ. ಅದೇ ಒಂದು ಸಮಯದಲ್ಲಿ ರೆಡ್ ಕಲರ್ ಹಾಕೊಂಡಿರೋ ಹುಡುಗಿನೂ ಅಲ್ಲಿಗೆ ಬರ್ತಾಳೆ. ಲಿಸರ್ಡ್ ಗ್ರಾಮಕ್ಕೆ ಸೇರಿದ ವ್ಯಕ್ತಿಗಳು ಆ ಹುಡುಗಿನ ನೋಡಿ ಆ ಹುಡುಗಿ ಹತ್ರ ಎಂಬ್ಲಮ್ ಇಸ್ಕೊಳ್ಳೋದಕ್ಕೆ ಹೋಗ್ತಾರೆ. ಆದ್ರೆ ಆ ಹುಡುಗಿ ಮಾತ್ರ ನನ್ ಮೇಲೆ ನೀವು ಅಟ್ಯಾಕ್ ಮಾಡಿ ನನ್ನನ್ನ ಸೋಲ್ಸಿದ್ರೆ ಮಾತ್ರನೇ ನಿಮ್ಮ ಎಂಬ್ಲಮ್ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಅವರಿಬ್ಬರ ಮಧ್ಯೆ ಫೈಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆ ಹುಡುಗಿ ಟೀನೇಜ್ ಹುಡುಗಿ ಆಗಿದ್ರು ಆ ಹುಡುಗಿ ಜಾಸ್ತಿ ಬುದ್ಧಿವಂತೆ ಹಾಗೆ ಫೈಟ್ನು ಬರುತ್ತೆ. ಅದಕ್ಕೆ ಆ ಮೂವರು ವ್ಯಕ್ತಿಗಳ ನಡುವೆ ಫೈಟ್ ಮಾಡ್ತಾ ಇರೋ ಒಂದು ಸಮಯದಲ್ಲಿ ಫಾಲ್ಕನ್ ಅನ್ನೋ ಒಂದು ಗ್ರಾಮಕ್ಕೆ ಸೇರಿದ ಒಬ್ಬ ಸೈನ್ಯಾಧಿಕಾರಿ ಆ ಹುಡುಗಿ ಹತ್ರ ಇರೋ ಒಂದು ಎಂಬ್ಲಮ್ನ ಕಿತ್ಕೊಂಡು ಆ ಗ್ರಾಮದ ವ್ಯಕ್ತಿಗಳಿಗೆ ಕೊಟ್ಬಿಡ್ತಾನೆ. ಅದೇ ಒಂದು ಸಮಯಕ್ಕೆ ಗ್ರ್ಯಾಂಡ್ ಅವನ ನಾಯಿ ಮಾನ್ಸ್ಟರ್ ನ ಕರ್ಕೊಂಡು ಅಲ್ಲಿಗೆ ಬರ್ತಾನೆ. ಅಲ್ಲಿಗೆ ಬಂದಿರೋ ಎಲ್ಲಾ ಜನರು ಮೊಣಕಾಲ್ ಮೇಲೆ ಕೂತ್ಕೊಂಡು ಅವನಿಗೆ ಗೌರವ ಕೊಡ್ತಾರೆ. ಆದ್ರೆ ನಮ್ಮ ಚೂಹಾನ್ ಮಾತ್ರ ಗ್ರ್ಯಾಂಡ್ ಮೇಲೆ ಜಾಸ್ತಿ ಕೋಪ ಇರೋದ್ರಿಂದ ಅವನನ್ನ ಸಾಯಿಸಾಕೋ ರೀತಿಯಲ್ಲಿ ನಮ್ಮವನು ನೋಡ್ತಾ ಇರ್ತಾನೆ. ಆದ್ರೆ ನಮ್ಮ ಹೀರೋ ಅದನ್ನ ನೋಡಿ ಚೂಹಾನ್ ದಾರದಿಂದ ಕಟ್ಟಾಕಿ ಅವನು ಮೊಣಕಾಲ್ ಮೇಲೆ ಬೀಳೋ ಹಾಗೆ ಮಾಡ್ತಾನೆ. ಗ್ರ್ಯಾಂಡ್ ಅಲ್ಲಿಗೆ ಬಂದು, ನಿಮ್ಮಲ್ಲಿ ಯಾರಿಗಾದ್ರೂ ಜಾಸ್ತಿ ಭಯ ಇದ್ರೆ ಇವಾಗೆ ಹೊರಟೋಗ್ಬಿಡಿ, ಮತ್ತೆ ಏನಾದ್ರೂ ಮನೆಗೆ ಹೋಗ್ಬೇಕು ಅಂತ ಅನ್ಕೊಂಡ್ರು ನೀವು ಮನೆಗೆ ಹೋಗಕ್ಕಾಗಲ್ಲ ಅಂತ ಹೇಳಿ ಇನ್ನ ಡೇ ಆಫ್ಟರ್ ಟುಮಾರೋ ನಿಮ್ಗೆ ಟಾಸ್ಕ್ ಅನ್ನೋದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಡೇ ಆ ಸಿಟಿ ಎಲ್ಲ ನೋಡ್ತಿರೋ ಒಂದು ಸಮಯದಲ್ಲಿ ನಮ್ಮ ಹೀರೋ ಹಾಗೆ ಚೂಹಾನು ಒಂದು ಪ್ಲೇಸ್ ಅಲ್ಲಿ ನಿಂತ್ಕೊಂತಾರೆ. ಅಲ್ಲಿ ನಾರ್ದನ್ ಕಿಂಗ್ಡಮ್ಗೆ ಸೇರಿದ ಸ್ವಲ್ಪ ಜನರನ್ನ ಬಂದಿಯಾಗಿ ಮಾಡಿ ಇಲ್ಲಿಗೆ ತಗೊಂಡ್ ಬಂದಿರ್ತಾರೆ. ಅಲ್ಲಿರುವ ಸ್ವಲ್ಪ ಸೈನಿಕರು ಇವರನ್ನ ಮಾರಾಟ ಮಾಡೋದಕ್ಕೆ ಅಲ್ಲಿ ಇಕ್ಕಿರ್ತಾರೆ. ಹಾಗೆ ಅವ್ರನ್ನ ಖರೀದಿ ಮಾಡೋದಕ್ಕೆ ಜಾಸ್ತಿ ಜನ ಬಂದಿರ್ತಾರೆ. ಮಾರಾಟ ಮಾಡೋದಕ್ಕೂ ಮೊದಲು ಆ ಬಂದಿಗಾರರ ನಡುವೆ ಒನ್ ವರ್ಸಸ್ ಒನ್ ಫೈಟ್ ಅನ್ನೋದು ನಡೆಸ್ತಾರೆ. ಆ ಬಂದಿಗಾರರು ಆ ಫೈಟ್ ಅಲ್ಲಿ ನಾಯಿಗಳು ಕಿತ್ತಾಡ್ದಂಗೆ ಕಿತ್ತಾಡ್ತಾ ಇರ್ತಾರೆ. ಅದನ್ನ ನೋಡಿ ನಮ್ಮ ಹೀರೋಗೆ ಜಾಸ್ತಿ ಬಾಧೆ ಆಗುತ್ತೆ. ಆ ಫೈಟ್ ಅಲ್ಲಿ ಬಿನೋ ಅನ್ನೋ ಒಂದು ಹುಡುಗಿ ಗೆಲ್ತಾಳೆ. ಅಲ್ಲಿರುವ ಸೈನಿಕರು ಇವಾಗ ಈ ಹುಡುಗಿ ಎಷ್ಟು ಚೆನ್ನಾಗಿ ಫೈಟ್ ಮಾಡಿದ್ಲು ಅಂತ ನೀವು ನೋಡಿದಿರಲ್ಲ, ಇವಾಗ ಈ ಹುಡುಗಿನ ಯಾರು ಖರೀದಿ ಮಾಡ್ತೀರಾ ಅಂತ ಮಾರಾಟಕ್ಕೆ ಇಡ್ತಾರ. ಅದೇ ಒಂದು ಗುಂಪಲ್ಲಿ ರೆಡ್ ಕಲರ್ ಡ್ರೆಸ್ ಹಾಕೊಂಡಿರೋ ಹುಡುಗಿನೂ ಇರ್ತಾಳೆ. ಆ ಹುಡುಗಿಗೆ ಈ ಹುಡುಗಿನ ಕಾಪಾಡಬೇಕು ಅಂತ ಒಂದು ಆಲೋಚನೆ ಇರೋದ್ರಿಂದ ಚೂಹಾನ್ ಹತ್ರಕ್ಕೆ ಬಂದು ಒಂದು ಪಿನ್ನಿಂದ ಅವನಿಗೆ ಕೈಗೆ ಚುಚ್ಚೋದ್ರಿಂದ ಅವನು ಕೈ ಮೇಲೆಗೆ ಎತ್ತುತ್ತಾನೆ. ಇದೇ ಒಂದು ಕಾರಣಕ್ಕೆ ಆ ಮಾರಾಟಗಾರರು ಇವನಿಗೆ ಸೆಲ್ ಮಾಡ್ತಾರೆ ಬಿನಾ ಅನ್ನೋ ಒಂದು ಹುಡುಗಿನ.
ಇವರಿಬ್ರು ಅಲ್ಲಿಂದ ಹೋಗ್ತಾ ಇರೋ ಒಂದು ಸಮಯದಲ್ಲಿ ರೆಡ್ ಡ್ರೆಸ್ ಹುಡುಗಿ ಅಲ್ಲಿಗೆ ಬಂದು, ನನ್ನ ಹೆಸರು ಜಿಯಾ ಅಂತ, ನನ್ನ ಹತ್ರ ಕಾಸಿರ್ಲಿಲ್ಲ ಆ ಹುಡುಗಿನ ಕಾಪಾಡೋದಕ್ಕೆ, ಅದಕ್ಕೆ ನಿಮ್ ಕೈ ಎತ್ತೋ ಹಾಗೆ ಮಾಡಿದ್ದೆ, ನನ್ನನ್ನ ಕ್ಷಮಿಸ್ಬಿಡಿ, ನನ್ನ ಹತ್ರ ಹಣ ಇಲ್ಲ ನಿಮ್ಗೆ ಕೊಡೋದಕ್ಕೆ, ಆದ್ರೆ ನನ್ನ ಹತ್ರ ಒಂದು ಐಡಿಯಾ ಐತೆ, ಅದೇನಪ್ಪಾ ಅಂದ್ರೆ ನೀವಿಬ್ರು ಮಾತ್ರನೇ ಇದ್ರ, ನೀವು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವಕಾಶ ಸಿಗಲ್ಲ, ಆದ್ರೆ ನನ್ನನ್ನ ನಿಮ್ಮ ಗ್ಯಾಂಗ್ ಅಲ್ಲಿ ಸೇರ್ಸ್ಕೊಂಡ್ರೆ ನಾನ್ ನಿಮ್ಗೆ ಸಹಾಯ ಕೊಡ್ತೀನಿ, ನನ್ಗೇನ್ ಹಣ ಕೊಡಬೇಡಿ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ನಮ್ಮ ಹೀರೋಗೆ ಅವನ ಪಕ್ಕದಲ್ಲಿ ಒಂದು ಬ್ಲೂ ಕಲರ್ ಡ್ರೆಸ್ ಅಲ್ಲಿ ಒಂದು ಹುಡುಗಿ ಕಾಣಿಸ್ತಾಳೆ. ಆ ಹುಡುಗಿ ನಮ್ಮ ಹೀರೋಗೆ ಬಿಟ್ರೆ ಬೇರೆ ಯಾರಿಗೂ ಕಾಣಿಸ್ಲಿಲ್ಲ. ಅವನು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡ್ಲಿಲ್ಲ. ನೆಕ್ಸ್ಟ್ ಡೇ ಇವ್ರಿಗೆ ಹೇಳಿರೋ ಹಾಗೇನೆ ಮೊದಲನೇ ಪರೀಕ್ಷೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅಲ್ಲಿಗೆ ಗ್ರ್ಯಾಂಡ್ನು ಬಂದಿರ್ತಾನೆ ಈ ಪರೀಕ್ಷೆಯನ್ನ ನೋಡೋದಕ್ಕೆ. ಮೊದಲನೇ ಪರೀಕ್ಷೆಯಲ್ಲಿ ರೂಲ್ಸ್ ಏನಪ್ಪಾ ಅಂದ್ರೆ, ಇವರು ಮುಂದೆ ವೃತ್ತಾಕಾರದಲ್ಲಿ ಚೈನ್ಸ್ ಅನ್ನೋದು ಇರುತ್ತೆ. ಆ ಚೈನ್ಸ್ ಮೇಲೆ ನಡ್ಕೊಂಡು ಅಪೋಸಿಟ್ ಅಲ್ಲಿ ದಡಕ್ಕೆ ಹೋದ್ರೆ ಸಾಕು. ಇವ್ರು ಅದ್ರ ಮೇಲೆ ನಡ್ಕೊಂಡು ಹೋಗೋದಕ್ಕೂ ಮೊದಲು ಇವ್ರು ಮೂವಾರು ಇರ್ತಾರಲ್ಲ, ಮೂವಾರು ಟೀಮ್ಗುನು ಒಂದು ಚೈನ್ ಹಾಕಿ ಲಾಕ್ ಮಾಡ್ತಾರೆ. ಅಂದ್ರೆ ಮೂವರು ಒಂದೇ ಸತಿ ಓಡ್ಬೇಕಾಗುತ್ತೆ. ಎಂಟು ಟೀಮ್ಗಳು ಇದ್ರ ಮೇಲೆ ನಡ್ಕೊಂಡು ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಒಂದು ಟೀಮ್ ಇನ್ನೊಂದು ಟೀಮ್ ನ ಸಾಯಿಸ್ಬಿಡ್ಬೋದು. ಗೇಮ್ ಇವಾಗ ಸ್ಟಾರ್ಟ್ ಆಗುತ್ತೆ. ಎಂಟು ಟೀಮನ್ನು ಇದ್ರ ಮೇಲೆ ನಡ್ಕೊಂಡು ಹೋಗೋದಕ್ಕೆ ಒಂದೇ ಸತಿ ಜಂಪ್ ಮಾಡಿ ಚೈನ್ ಮೇಲೆ ನಿಲ್ತಾರ. ಈ ಚೈನ್ ಮೇಲೆ ನಡ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ಇವ್ರಿಗೆ ಇನ್ನೊಂದು ಪ್ರಾಬ್ಲಮ್ ಇರುತ್ತೆ. ಅದೇನಪ್ಪಾ ಅಂದ್ರೆ ಚೈನ್ ಕೆಳಗಡೆ ಶಾರ್ಪ್ ಆದ ಆಬ್ಜೆಕ್ಟ್ಸ್ ಇರ್ತವೆ. ಇವ್ರೇನಾದ್ರೂ ಮಿಸ್ ಆಗಿ ಆ ಶಾರ್ಪ್ ಆಬ್ಜೆಕ್ಟ್ ಮೇಲೆ ಬಿದ್ರೆ ಇವರ ಪ್ರಾಣಗಳು ಹೋಗ್ತವೆ. ಜಾಸ್ತಿ ಪ್ರಾಣಗಳನ್ನೋದು ಬಿದ್ದು ಹೊರಟೋಗ್ಬಿಡ್ತವೆ. ನಮ್ಮ ಹೀರೋನ ಟೀಮು ಜಾಸ್ತಿ ಕಷ್ಟಪಟ್ಟು ಅರ್ಧಕ್ಕೆ ಬರ್ತಾರೆ. ಅದೇ ಒಂದು ಟೈಮಲ್ಲಿ ಇವ್ರಿಗೆ ಇನ್ನ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅದೇನಪ್ಪಾ ಅಂದ್ರೆ ಅದೇ ಒಂದು ಚೈನ್ಸ್ ಮೇಲೆ ಮೆಟಲ್ಸ್ ಬಾಲ್ಸ್ ಅನ್ನೋದು ಬಿಡ್ತಾರೆ. ಆ ಮೆಟಲ್ಸ್ ಬಾಲ್ಸ್ ಜಾಸ್ತಿ ಜೋರಾಗಿ ಬರೋದ್ರಿಂದ ಅದ್ರ ಕೆಳಗಡೆಗೆ ಸಿಕ್ಕಾಕೊಂಡು ಜಾಸ್ತಿ ಜನ ಪ್ರಾಣ ಕಳ್ಕೊಂತಾರ. ಈ ಎಂಟು ಟೀಮ್ ಅಲ್ಲಿ ಒಂದು ಟೀಮ್ ಇರುತ್ತೆ. ಆ ಟೀಮ್ ಅಲ್ಲಿ ಎಲ್ಲರೂ ಹೆಣ್ಮಕ್ಳೇ ಇರ್ತಾರೆ. ಅವರು ಈಸಿಯಾಗಿ ತಪ್ಸ್ಕೊಂಡು ಫಸ್ಟ್ ಆಗಿ ಈ ಗೇಮ್ ನ ಕಂಪ್ಲೀಟ್ ಮಾಡ್ತಾರ. ಇನ್ನೊಂದ್ ಕಡೆ ನಮ್ಮ ಹೀರೋ ಟೀಮು ನಾವು ದಡಕ್ಕೆ ಹೋಗ್ಬೇಕು ಅಂತ ಹೋಗ್ತಾ ಇರೋ ಒಂದು ಸಮಯದಲ್ಲಿ ಒಬ್ಬ ವ್ಯಕ್ತಿ ಕೆಳಗಡೆಗೆ ಬಿದ್ದು ಸತ್ತೋಗ್ತಾ ಇರೋದನ್ನ ನೋಡಿ ನಮ್ಮ ಹೀರೋ ಅವನನ್ನ ಕಾಪಾಡ್ತಾನೆ. ನಮ್ಮ ಹೀರೋ ಟೀಮು ಜಾಸ್ತಿ ಕಷ್ಟಪಟ್ಟು ದಡಕ್ಕೆ ಸೇರ್ಕೊಂತಾರ. ಈ ಗೇಮ್ ಅಲ್ಲಿ ಇನ್ನೊಂದು ರೂಲ್ ಇರುತ್ತೆ. ದಡಕ್ಕೆ ಬಂದಿರೋ ಫಸ್ಟ್ ತ್ರೀ ಟೀಮ್ಸ್ ಮಾತ್ರನೇ ನೆಕ್ಸ್ಟ್ ಪರೀಕ್ಷೆಗೆ ಆಯ್ಕೆ ಆಗ್ತಾರ. ಇನ್ನೊಂದು ಟೀಮು ಜಾಸ್ತಿ ಕಷ್ಟಪಟ್ಟು ಈ ಚೈನ್ ಇಂದ ಆಲ್ಮೋಸ್ಟ್ ಹತ್ತಿರಕ್ಕೆ ಬಂದ್ಬಿಡ್ತಾನೆ. ಅದೇ ಒಂದು ಟೈಮ್ ಅಲ್ಲಿ ಆ ಟೀಮ್ ಅಲ್ಲಿ ಒಬ್ಬ ವ್ಯಕ್ತಿ ಕೆಳಗಡೆಗೆ ಬೀಳೋ ಸ್ಥಿತಿಯಲ್ಲಿ ಇರೋದ್ರಿಂದ ಅದು ಫಾಲ್ಕನ್ ಗ್ರಾಮಕ್ಕೆ ಸೇರಿದ ಟೀಮ್ ಆಗಿರುತ್ತೆ. ಅದರಲ್ಲಿ ಒಬ್ಬ ವ್ಯಕ್ತಿ ಅವನ ಕೈನ ಕಟ್ ಮಾಡಾಕ್ಬಿಟ್ಟು ಇವರಿಬ್ರು ಮಾತ್ರನೇ ದಡಕ್ಕೆ ಬರ್ತಾರೆ. ಎಲ್ಲರೂ ದಡಕ್ಕೆ ಬಂದ್ಮೇಲೆ ಸೋತೋಗಿರೋ ಟೀಮ್ ಮೆಂಬರ್ಸ್ ಮೇಲೆ ಅವರ ಕೆನ್ನೆ ಮೇಲೆ ಒಂದು ಮುದ್ರೆ ಚಿಹ್ನೆನ ಹಾಕ್ತಾರೆ. ಹಾಗೆ ಆ ಪರೀಕ್ಷೆಯಲ್ಲಿ ಗೆದ್ದಿರೋರ್ಗೆ ಒಂದು ಮೆಡಲ್ ನ ಕೊಡ್ತಿರ್ತಾರೆ. ಅದೇ ಒಂದು ಟೈಮ್ ಅಲ್ಲಿ ಗ್ರ್ಯಾಂಡ್ ಅಲ್ಲಿಗೆ ಬಂದು ಮೆಡಲ್ ನ ಕೊಡ್ತಿರೋ ಒಂದು ಸಮಯದಲ್ಲಿ ಚೌಹಾನ್ ಗ್ರ್ಯಾಂಡ್ ಹತ್ರಕ್ಕೆ ಬಂದ್ರೆ ಸಾಕು ಅವನನ್ನ ಸಾಯಿಸ್ಬಿಡ್ಬೇಕು ಅನ್ನೋ ಒಂದು ರೀತಿಯಲ್ಲಿ ನೋಡ್ತಿರ್ತಾನೆ. ಚೌಹಾನ್ ಬಗ್ಗೆ ಏನು ಗೊತ್ತಿಲ್ದಿರೋ ಜಿಹಾ ಬಂದ್ಬಿಟ್ಟು ಕನ್ವಿನ್ಸ್ ಮಾಡಿ ಅವನನ್ನ ಮೆಡಲ್ ಕೈಗೆ ಇಸ್ಕೊಳ್ಳೋ ಹಾಗೆ ಮಾಡ್ತಾಳೆ. ಇನ್ನೊಂದ್ ಕಡೆ ಗ್ರ್ಯಾಂಡ್ ಚೌಹಾನ್ ಹತ್ರ ಇರೋ ಒಂದು ಆಯುಧನ ನೋಡ್ತಾನೆ. ಅವಾಗೆ ಅವನ್ಗೆ ಅರ್ಥ ಆಗುತ್ತೆ ಇವರನ್ನ ಮೊದ್ಲು ನಮ್ಮ ಸೈನ್ಯದಲ್ಲಿ ಇದ್ದ ಅಂತ. ಇವರು ಮತ್ತೆ ಮನೆಗೆ ಬಂದ್ಮೇಲೆ ಇವರು ಒಂದು ಪ್ಲೇಸ್ ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇರೋ ಒಂದು ಸಮಯದಲ್ಲಿ ಚೌಹಾನ್ ಮೇಲೆ ಬೇರೆ ಬುಡಕಟ್ಟು ಜನಾಂಗದವರು ಅಟ್ಯಾಕ್ ಮಾಡೋದಕ್ಕೆ ಬರ್ತಾರೆ. ನಮ್ಮ ಹೀರೋಗೆ ಹಾಗೆ ಚೌಹಾನ್ಗೆ ಏನು ಅರ್ಥ ಆಗೋದಿಲ್ಲ, ಇವ್ರು ಯಾಕೆ ನಮ್ಮ ಮೇಲೆ ಬಂದು ಅಟ್ಯಾಕ್ ಮಾಡ್ತಾ ಇದಾರೆ ಅಂತ. ಸ್ವಲ್ಪ ಹೊತ್ತು ಫೈಟ್ ಮಾಡಿದ್ಮೇಲೆ ಚೌಹಾನು ನಮ್ಮ ಹೀರೋನ ಕರ್ಕೊಂಡು ಅವ್ರಿಗೆ ಕೊಟ್ಟಿರೋ ಒಂದು ರೂಮ್ ಒಳಗೆ ಹೋಗಿ ಬಚ್ಚಿಕೊಂತಾರೆ. ಚೌಹಾನ್ಗೆ ಅವಾಗ ಎಲ್ಲ ಅರ್ಥ ಆಗುತ್ತೆ, ಗ್ರ್ಯಾಂಡು ಬೇಕಾಗಿ ನನ್ ಮೇಲೆ ಅಟ್ಯಾಕ್ ಮಾಡಿಸಿದಾನೆ ಬುಡಕಟ್ಟು ಜನಾಂಗದವ್ರನ್ನ ಸೇರ್ಸ್ಕೊಂಡು ಅಂತ.
ಇದೆಲ್ಲ ಗೊತ್ತಾದ್ಮೇಲೆ ನಾನು ಮನೆಯಲ್ಲಿ ಸುಮ್ನೆ ಕೂತ್ಕೊಂಡ್ರೆ ಏನೂ ಆಗಲ್ಲ, ಇವಾಗ ಗ್ರಾಂಡ್ನ ಸಾಯಿಸೋದಕ್ಕೆ ನಾನು ಹೋಗ್ತೀನಿ ಅಂತ ಅವನು ಎದ್ದೇಳುವಾಗ ನಮ್ಮ ಹೀರೋ ಹಾಗೆ ಜಿಹಾನು ಸಪೋರ್ಟ್ಗೆ ನಿಂತ್ಕೊಂತಾರೆ. ಹೋದ್ರೆ ಮೂವರು ಹೋಗಿ ಅವನನ್ನ ಸಾಯಿಸೋಣ, ನಾವು ಮೂವರು ಒಂದು ಟೀಮ್ ಆದ್ಮೇಲೆ ನಾವು ಒಂದು ಫ್ಯಾಮಿಲಿ ಆಗಿದೀವಿ ಅಂತ ಹೇಳ್ತಾರೆ. ಅದೇ ಒಂದು ಸಮಯದಲ್ಲಿ ಜಿಹಾ ಒಂದು ಐಡಿಯಾ ಹೇಳ್ತಾಳೆ, ಇವಾಗ ಹೆಂಗಿದ್ರು ನಾವು ಫಸ್ಟ್ ಪಾಸ್ ಆಗೋಗ್ಬಿಟ್ಟಿದ್ವಿ, ಇನ್ನು ಎರಡು ಪರೀಕ್ಷೆಗಳು ಮಾತ್ರನೇ ಇದಾವೆ, ಆ ಪರೀಕ್ಷೆನ ನಾವು ಮುಗಿಸ್ಬಿಟ್ರೆ ನೀನೇ ಒಬ್ಬ ಕಮಾಂಡರ್ ಆಗಿ ಮುಂದಕ್ಕೆ ಹೋಗ್ಬೋದು. ಆವಾಗ ರಾಜನಿಗೆ ಇವನು ಮಾಡಿರೋ ಒಂದು ದ್ರೋಹವನ್ನ ಹೇಳ್ಬಿಟ್ಟು ಇವನನ್ನ ಸಾಯ್ಸಾಕ್ ಬಿಡ್ಬೋದಲ್ಲ ನೀನೇ ಅಂತ ಹೇಳ್ತಾಳೆ. ಜಿಹಾ ಹೇಳಿರೋ ಮಾತಿಗೆ ಚೂಹನು ಕನ್ವಿನ್ಸ್ ಆಗಿ ಹೌದಲ್ವಾ, ನಾನೇ ಒಬ್ಬ ಕಮಾಂಡರ್ ಆಗಿ ಅವನನ್ನ ನನ್ ಕೈಯಿಂದನೇ ಸಾಯಿಸ್ಬೋದಲ್ಲ ಅಂತ ಅವತ್ತಿಗೆ ಕೂಲ್ ಆಗ್ತಾನೆ. ಆದ್ರೆ ನೆಕ್ಸ್ಟ್ ಡೇ ಇವ್ರಿಗೆ ಮತ್ತೊಂದು ಪರೀಕ್ಷೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇವರೆಲ್ಲರೂ ಸೇರ್ಕೊಂಡು ಒಂದು ಗುಹೆ ಹತ್ರ ಹೋಗ್ತಾರೆ. ಆ ಗುಹೆಯಲ್ಲಿ ಒಂದು ಮಾನ್ಸ್ಟರ್ ಬೀಸ್ಟ್ ಡ್ರ್ಯಾಗನ್ ಇರುತ್ತೆ. ಆ ಮಾನ್ಸ್ಟರ್ ಕಡೆ ಒಂದು ಮೊಟ್ಟೆ ಇರುತ್ತೆ. ಆ ಮೊಟ್ಟೆನ ಕಲ್ತನ ಮಾಡ್ಕೊಂಡು ಎತ್ಕೊಂಡು ಬಂದ್ಬಿಡ್ಬೇಕು, ಅದೇ ಇವ್ರಿಗೆ ಟಾಸ್ಕ್ ಆಗಿರುತ್ತೆ. ಇವ್ರು ಮೂವರು ಸೇರಿ ಗುಹೆ ಹತ್ರ ಹೋದ್ಮೇಲೆ ಜಿಹಾ ಚೂಹನ್ಗೆ ಕೇಳ್ತಾಳೆ, ನೀನು ಮೊದ್ಲು ಸೈನ್ಯದಲ್ಲಿ ಇದ್ದಲ್ಲ, ಇದ್ರ ಬಗ್ಗೆ ನಿನ್ಗೆ ಏನು ಗೊತ್ತು ನಮ್ಗೆ ಹೇಳು ಅಂತ. ಸುಮಾರು ವರ್ಷಗಳ ಹಿಂದೆ ನಮ್ಮ ರಾಜರು ಈ ಡ್ರ್ಯಾಗನ್ ನ ಒಬ್ಬ ಸೈನಿಕನಾಗಿ ಬಳಕೆ ಮಾಡ್ತಾ ಇದ್ರು. ಈ ಡ್ರ್ಯಾಗನ್ ನ ಕಂಟ್ರೋಲ್ ಅಲ್ಲಿ ಇಡೋದಕ್ಕೆ ಹಾಗೆ ಅದು ಅಗ್ರೆಸಿವ್ ಆಗಿ ಹೋರಾಡ್ಬೇಕು ಅಂತ ಅದರ ತಲೆ ಮೇಲೆ ಒಂದು ಮುಳ್ಳಿನ ಕಿರೀಟವನ್ನ ಇಟ್ಟಿದ್ದಾರೆ. ಅದರಿಂದ ಜಾಸ್ತಿ ನೋವಾಗಿರೋದ್ರಿಂದ ಇವಾಗ ಆ ಡ್ರ್ಯಾಗನ್ ಸೈಕೋ ಡ್ರ್ಯಾಗನ್ ಆಗೋಗ್ಬಿಟ್ಟೈತೆ. ಇವಾಗ ನಾವು ಆ ಡ್ರ್ಯಾಗನ್ ಕಡೆಯಿಂದ ಒಂದು ಮೊಟ್ಟೆನ ಎತ್ಕೊಂಡ್ ಬರ್ಬೇಕು ಅಂತ ಗುಹೆ ಒಳಗಡೆಗೆ ಹೋಗ್ತಾರೆ. ಆ ಗುಹೆಯಲ್ಲಿ ಜೇಹಾಗೆ ಒಂದು ಫ್ಲವರ್ ಕಾಣಿಸುತ್ತೆ. ಆ ಫ್ಲವರ್ ನ ಹಿಡ್ಕೊಳ್ಳೋದಕ್ಕೆ ಹೋಗ್ತಾ ಇರೋ ಒಂದು ಸಮಯದಲ್ಲಿ ಚೂಹಾನು ಅದನ್ನ ಮುಟ್ಟೋದಕ್ಕೆ ಹೋಗ್ಬೇಡ, ಅದೊಂದು ಪಾಯ್ಸನಸ್ ಫ್ಲವರ್ ಅಂತ ಹೇಳ್ತಾನೆ. ಆ ಹುಡುಗಿನ ಕಾಪಾಡೋದಕ್ಕೆ ಹೋಗಿ ನಮ್ಮವನು ಆ ಪಾಯ್ಸನಸ್ ಗ್ಯಾಸ್ಗೆ ಸಿಕ್ಕಾಕೊಂಡ್ಬಿಡ್ತಾನೆ. ನಮ್ಮ ಹೀರೋ ಕೇಳ್ತಾನೆ, ಈ ಫ್ಲವರ್ ನಿನ್ಗೆ ಪಾಯ್ಸನಸ್ ಗ್ಯಾಸ್ ಅಂತ ಗೊತ್ತಾಗಿದೆ ಅಂದ್ರೆ ಇದಕ್ಕೆ ಬೇಕಾಗಿರೋ ಮೆಡಿಸಿನ್ ಹೇಗಿರುತ್ತೆ, ಎಲ್ಲೈತೆ ಅಂತ ನಿನ್ಗೆ ಗೊತ್ತಿರುತ್ತೆ, ಅದು ಎಲ್ಲೈತೆ ಹೇಳು, ನಾವು ತಗೊಂಡ್ಬರ್ತೀವಿ ಅಂತ ಕೇಳ್ತಾನೆ. ಅದು ಆರೆಂಜ್ ಕಲರ್ ಅಲ್ಲಿ ಇರುತ್ತೆ, ಹಾಗೆ ಅದು ಜಾಸ್ತಿ ಕತ್ಲಿರೋ ಒಂದು ಪ್ರದೇಶದಲ್ಲಿ ಬೆಳೆಯುತ್ತೆ ಅಂತ ಹೇಳ್ತಾನೆ. ನೀನೇನ್ ಭಯ ಬೀಳ್ಬೇಡ, ನಾವು ಅದನ್ನ ತಗೊಂಡ್ ಬರ್ತೀವಿ ಅಂತ ಅವರಿಬ್ರು ಅಲ್ಲಿಂದ ಹೋಗ್ತಾರೆ. ಇನ್ನೊಂದ್ ಕಡೆ ಹೆಣ್ಣುಡುಗಿ ಟೀಮಿನು ಇಲ್ಲಿಗೆ ಬಂದಿರುತ್ತೆ. ಅವರು ಒಂದು ಫ್ಲವರ್ಸ್ಗೆ ಸಿಕ್ಕಾಕೊಂಡ್ಬಿಟ್ಟು ಆ ಫ್ಲವರ್ಸ್ ಇವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇರ್ತಾರೆ. ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಇವರು ಆ ಫ್ಲವರ್ಸ್ ಮೇಲೆ ಅಟ್ಯಾಕ್ ಮಾಡ್ತಿರ್ತಾರೆ. ಅದೇ ಒಂದು ಟೈಮ್ಗೆ ಫಾಲ್ಕನ್ ಬುಡಕಟ್ಟು ಜನಾಂಗದವರು ಇಬ್ರು ಅಲ್ಲಿಗೆ ಬಂದಿರೋದ್ರಿಂದ ಇವರು ಮೂವರು ಫೈಟ್ ಮಾಡ್ತಾ ಇರೋದನ್ನ ನೋಡ್ಬಿಟ್ಟು ನಾವಿಲ್ಲಿಂದ ತಪ್ಸ್ಕೋಬಹುದು ಅಂತ ಅವರು ಒಂದು ಹೆಗ್ಗಿರೋ ಪ್ಲೇಸ್ಗೆ ಬರ್ತಾರೆ. ಅಮ್ಮಯ್ಯ ಮೊಟ್ಟೆ ಸಿಗ್ಬಿಡ್ತು ಅಂತ ಅವರು ಕೈಗೆ ಎತ್ಕೊಂಡಿದ್ದ ನೆಕ್ಸ್ಟ್ ಸೆಕೆಂಡ್ಗೆ ಅದರ ತಾಯಿ ಆಗಿರುವ ಡ್ರಾಗನ್ ಅಲ್ಲಿಗೆ ಬಂದು ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವರಿಬ್ರು ಅಲ್ಲಿಂದ ತಪ್ಸ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ಅದರಲ್ಲಿ ಒಬ್ಬ ವ್ಯಕ್ತಿ ಆ ಫ್ಲವರ್ಸ್ಗೆ ಸಿಕ್ಕಾಕೊಂಡ್ಬಿಟ್ಟು ಅದರಲ್ಲಿ ಸತ್ತೋಗ್ಬಿಡ್ತಾನೆ. ಇನ್ನೊಬ್ಬ ವ್ಯಕ್ತಿ ಈ ಡ್ರ್ಯಾಗನ್ ಇಂದ ತಪ್ಸ್ಕೋಬೇಕು ಅಂತ ಮೊಟ್ಟೆನ ಕೆಳಗಡೆಗೆ ಬಿಟ್ಬಿಟ್ಟು ತಪ್ಸ್ಕೊಂತಾನೆ. ಅದೇ ಒಂದು ಟೈಮ್ಗೆ ನಮ್ಮ ಹೀರೋ ಟೀಮ್ ಅಲ್ಲಿಗೆ ಬಂದಿರೋದ್ರಿಂದ ಆ ಮೊಟ್ಟೆನ ಎತ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ಆ ಡ್ರ್ಯಾಗನ್ ಇವ್ರನ್ನ ಫಾಲೋ ಮಾಡ್ಕೊಂಡು ಬರುತ್ತೆ. ಈ ಡ್ರ್ಯಾಗನ್ ಇಂದ ತಪ್ಸ್ಕೊಳ್ಳೋದಕ್ಕೆ ನಮ್ಮ ಹೀರೋ ಚಿಕ್ಕ ಚಿಕ್ಕ ಗುಹೆಗಳಲ್ಲಿ ಹೋಗಿ ತಪ್ಸ್ಕೊಳ್ಳೋದಕ್ಕೆ ನೋಡ್ತಾನೆ. ಯಾಕಪ್ಪ ಅಂದ್ರೆ ಆ ಡ್ರ್ಯಾಗನ್ ಜಾಸ್ತಿ ದೊಡ್ಡದಾಗಿರೋದ್ರಿಂದ ಈ ಚಿಕ್ಕ ಗುಹೆಗಳಲ್ಲಿ ಈ ಡ್ರ್ಯಾಗನ್ ಆ ಗುಹೆಗಳಲ್ಲಿ ಸಿಕ್ಕಾಕೊಂಡ್ಬಿಡುತ್ತೇನೋ ಅಂತ. ಜಾಸ್ತಿ ದೂರ ಹೋದ್ಮೇಲೆ ಆ ಡ್ರ್ಯಾಗನ್ ಒಂದು ಹೋಲಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಆ ಡ್ರ್ಯಾಗನ್ ತಲೆ ಮೇಲೆ ಆರೆಂಜ್ ಬಣ್ಣದಲ್ಲಿ ಒಂದು ಮೆಡಿಸಿನ್ ಇರೋದನ್ನ ಜಿಹಾ ಕಂಡು ಹಿಡಿತಾಳೆ. ಆ ಮೆಡಿಸಿನ್ ತಗೋಬೇಕು ಅಂತ ಜಾಸ್ತಿ ಕಷ್ಟಪಟ್ಟು ಮೆಡಿಸಿನ್ ತಗೊಂಡು ಹಾಗೆ ಆ ಡ್ರ್ಯಾಗನ್ ಮೊಟ್ಟೆನ ತಗೊಂಡು ನಮ್ಮ ಚೂಹನ್ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಬಂದು ಆ ಮೆಡಿಸಿನ್ ಕೊಡೋದ್ರಿಂದ ಚೂಹನ್ ವಾಮಿಟ್ ಮಾಡ್ಕೊಂತಾನೆ ಪಾಯ್ಸನಸ್ ನ.
ಇದೇ ಸರಿಯಾದ ಸಮಯ, ನಾವ್ ಇಲ್ಲಿಂದ ಹೊರಟೋಗ್ಬೇಕು ಅಂತ ಹೋಗ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಹೀರೋ ಇದ್ಕೊಂಡು ಒಬ್ಬ ಕರುಣಾಮಯಿ ಆಗಿರೋದ್ರಿಂದ ನಮ್ಮ ಡ್ರಾಗನ್ ಇಲ್ಲೇ ಸಿಕ್ಕಾಕೊಂಡ್ಬಿಟ್ರೆ ಅದು ಫುಡ್ ಇಲ್ದಿರ ಇಲ್ಲೇ ಸತ್ತೋಗ್ಬಿಡುತ್ತೆ, ಇದು ಇಲ್ಲೇ ಸತ್ತೋಗ್ಬಾರ್ದು ಅಂತ ಹೇಳಿ ಅದನ್ನ ಕಾಪಾಡೋದಕ್ಕೆ ಹೋಗ್ತಾನೆ. ಅದ್ರ ತಲೆ ಮೇಲೆ ಇರೋ ಒಂದು ಮುಳ್ಳಿನ ಕಿರೀಟವನ್ನ ನಾನು ತೆಗೆದ್ಬಿಟ್ರೆ ಅದು ಇಲ್ಲಿಂದ ಈಸಿಯಾಗಿ ತಪ್ಸ್ಕೋಬಹುದು ಅಂತ ಆ ಕಿರೀಟಕ್ಕೆ ದಾರ ಹಾಕಿ ಎಳಿತಾ ಇರೋ ಒಂದು ಸಮಯದಲ್ಲಿ ಜಿಹಾನು ಅಲ್ಲಿಗೆ ಬಂದು ಅದನ್ನ ಕಾಪಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅದೇ ಒಂದು ಸಮಯಕ್ಕೆ ಚೂಹಾನು ಅಲ್ಲಿಗೆ ಬೆಂಕಿನ ತಗೊಂಡ್ ಬಂದು ಡ್ರ್ಯಾಗನ್ಗೆ ತೋರಿಸ್ತಾನೆ. ಅದರಿಂದ ಡ್ರ್ಯಾಗನ್ಗೆ ಜಾಸ್ತಿ ಭಯ ಎತ್ಕೊಂಡ್ಬಿಟ್ಟು ಜೋರಾಗಿ ಎಳೆಯೋದ್ರಿಂದ ಮುಳ್ಳಿನ ಕಿರೀಟ ಅದರಿಂದ ಆಚೆಗಡೆಗೆ ಬಂದ್ಬಿಟ್ಟು ಡ್ರ್ಯಾಗನ್ ಆ ಗುಹೆಯಿಂದ ತಪ್ಸ್ಕೊಂಡ್ಬಿಡುತ್ತೆ. ಇವ್ರ ಹತ್ರ ಅದ್ರ ಮೊಟ್ಟೆ ಇರೋದ್ರಿಂದ ಮತ್ತೆ ಆ ಮೊಟ್ಟೆನ ಎತ್ಕೊಳ್ಳೋದಕ್ಕೆ ಇವರು ಮುಂದೆಗೆ ಬರುತ್ತೆ. ಅದೇ ಒಂದು ಸಮಯದಲ್ಲಿ ನಮ್ಮ ಹೀರೋ ಅದ್ರ ಮೊಟ್ಟೆನ ಎತ್ಕೊಂಡು ಆ ಡ್ರ್ಯಾಗನ್ ಮುಂದ್ಗಡೆ ಇಟ್ಟು, ನಮ್ಮನ್ನ ಕ್ಷಮಿಸ್ಬಿಡು, ನಾವು ಈ ಪರೀಕ್ಷೆಯಲ್ಲಿ ಗೆಲ್ಬೇಕಂದ್ರೆ ನಿನ್ನ ಮೊಟ್ಟೆನ ಎತ್ಕೊಂಡು ಹೋಗ್ಬೇಕು, ಅದಕ್ಕೆ ನಾವು ಇಲ್ಲಿಗೆ ಬಂದಿದೀವಿ. ನಾನ್ ನಿನಗೆ ಮಾತು ಕೊಡ್ತಾ ಇದ್ದೀನಿ, ನನಗೆ ನಿನ್ನ ಮೊಟ್ಟೆನ ಕೊಟ್ರೆ ನಾನು ಸುರಕ್ಷಿತವಾಗಿ ಮತ್ತೆ ಈ ಗೇಮ್ ಆದ್ಮೇಲೆ ನಿನ್ನ ಹತ್ರಕ್ಕೆ ತಗೊಂಡ್ ಬಂದು ಇಡ್ತೀನಿ ಅಂತ ಕೇಳ್ತಾನೆ ಡ್ರಾಗನ್ನ. ಡ್ರಾಗನ್ನ ಮುಳ್ಳಿನ ಕಿರೀಟದಿಂದ ಇವರು ಕಾಪಾಡಿರೋದ್ರಿಂದ ನಮ್ಮ ಹೀರೋ ಮೇಲೆ ನಂಬಿಕೆ ಇಟ್ಟು ಸರಿ ಎತ್ಕೊಂಡೋಗಿ ಅಂತ ಅದು ನಿಂದಕ್ಕೆ ಹೊರಟೋಗ್ಬಿಡುತ್ತೆ. ಇವರು ಮತ್ತೆ ಕೋಟೆ ಒಳಗಡೆಗೆ ಬರ್ತಾರೆ. ಇವ್ರು ಹೋಗಿರೋ ಒಂದು ಮೂರು ಟೀಮುಗಳಲ್ಲಿ ಒಂದು ಟೀಮು ಸತ್ತೋಗ್ಬಿಟ್ಟಿರುತ್ತೆ. ಹಾಗೆ ಇನ್ನೊಂದು ಟೀಮಲ್ಲಿ ಒಬ್ಬ ವ್ಯಕ್ತಿ ಮಾತ್ರನೇ ಬದುಕಿರ್ತಾನೆ. ಈ ವ್ಯಕ್ತಿ ಸೋತೋಗಿದ್ದಾನೆ ಅಂತ ಹೇಳ್ಬಿಟ್ಟು ಸೋತೋಗಿರೋ ಒಂದು ಸಿಮ್ಮಲ್ನ ಈ ವ್ಯಕ್ತಿ ಕೆನ್ನೆ ಮೇಲೆ ಹಾಕ್ತಾರೆ. ಇನ್ನೊಂದು ಕಡೆ ಗ್ರ್ಯಾಂಡು ನಮ್ಮ ಹೀರೋ ಟೀಮ್ ಹತ್ರಕ್ಕೆ ಬಂದು, ಇನ್ನು ಮಿಕ್ಕಿರೋ ಟೀಮು ನಿಮ್ಮದು ಮಾತ್ರನೇ, ನಾಳೆ ನಿಮ್ಮ ಟೀಮ್ಗೆ ಮೂರನೇ ಪರೀಕ್ಷೆ ಅನ್ನೋದು ಸ್ಟಾರ್ಟ್ ಆಗುತ್ತೆ, ಅದರಲ್ಲಿ ಯಾರು ಮಿಕ್ತಾರೋ ಅವ್ರನ್ನ ಮಾತ್ರನೇ ಕಮಾಂಡರ್ ಮಾಡ್ತೀನಿ ಅಂತ ಹೇಳ್ತಾನೆ. ನಮ್ಮ ಹೀರೋ ಹಾಗೆ ಜೀಹ ಇದ್ಕೊಂಡು ಚೂಹಾನೆ ನಮ್ಮ ಮೂವರಲ್ಲಿ ಬಲವಂತ, ಅದಕ್ಕೆ ಅವನನ್ನ ಕಮಾಂಡರ್ ಆಗಿ ಮಾಡಿ ಅಂತ ಕೇಳ್ತಾರೆ. ನಾನ್ ನಿಮ್ಗೆ ರೂಲ್ಸ್ ಮೊದ್ಲೇ ಹೇಳಿದೀನಿ, ಮೂರು ಪರೀಕ್ಷೆನ ಪಾಸ್ ಮಾಡಿದವ್ರು ಮಾತ್ರನೇ ಕಮಾಂಡರ್ ಆಗ್ಬೇಕು ಅಂತ ಹೇಳಿ ಅವನು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ನಮ್ಮ ಹೀರೋ ಟೀಮು ಇವಾಗ ಏನ್ ಮಾಡ್ಬೇಕು ಅಂತ ಒಂದತ್ರ ಥಿಂಕ್ ಮಾಡ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಹೀರೋಗೆ ಒಂದು ಬ್ಲೂ ಕಲರ್ ಡ್ರೆಸ್ ಅಲ್ಲಿ ಒಂದು ಹುಡುಗಿ ಕಾಣಿಸಿದ್ಲಲ್ಲ, ಅದೇ ಹುಡುಗಿ ಇವಾಗ ನಮ್ಮ ಹೀರೋ ಹಾಗೆ ನಮ್ಮ ಹೀರೋ ಟೀಮ್ಗೂ ಕಾಣಿಸೋ ಹಾಗೆ ಬರ್ತಾಳೆ. ಅಲ್ಲಿಗೆ ಬಂದು ನಮ್ಮ ಹೀರೋಗೆ ಹೇಳ್ತಾಳೆ, ನಾನು ನಿಮ್ಮ ತಂದೆ ಫ್ರೆಂಡ್, ನಿಮ್ಮ ತಂದೆ ಬಗ್ಗೆ ಹಾಗೆ ನಿಮ್ಮ ತಾಯಿ ಬಗ್ಗೆ ತಿಳ್ಕೋಬೇಕು ಅಂತ ಜಾಸ್ತಿ ಕುತೂಹಲದಿಂದ ಇದೆಯಲ್ಲ, ಅದಕ್ಕೆ ನನ್ನ ಹಿಂದೆ ಬಾ ಅಂತ ಹೇಳಿ ಆ ಹುಡುಗಿ ಮಿಸ್ಟಿಕ್ ಫಾರೆಸ್ಟ್ ಗೆ ಕರ್ಕೊಂಡು ಹೋಗ್ತಾಳೆ. ಆ ಪ್ಲೇಸ್ ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಇರುತ್ತೆ. ಹಾಗೆ ಆ ಪ್ಲೇಸ್ ಅಲ್ಲಿ ಕಲ್ಲುಗಳು ಹಾರಾಡ್ತಾ ಇರ್ತವೆ. ಅದೇ ಒಂದು ಸಮಯದಲ್ಲಿ ನಮ್ಮ ಹೀರೋನ ತಾಯಿ ಸ್ವರ್ಗದಿಂದ ಮಾತಾಡೋ ಮಾತುಗಳು ಕೇಳಿಸ್ತವೆ. ಮಗ, ನೀನು ಒಬ್ಬ ನಾರ್ಮಲ್ ವ್ಯಕ್ತಿ ಆಗ್ಬೇಕಾಗಿದ್ದವನು ಅಲ್ಲ, ನಾರ್ದನ್ ಕಿಂಗ್ಡಮ್ಗೆ ಒಬ್ಬ ರಾಜನಾಗಿ ಇರ್ಬೇಕಾಗಿದ್ದವನು. ನೀನು ಇವಾಗ ನಾರ್ದನ್ ಕಿಂಗ್ಡಮ್ ಹತ್ರಕ್ಕೆ ಹೋಗಿ ನಿಯತ್ತಾಗಿರೋ ಮಿನಿಸ್ಟರ್ಸ್ ನ ಮೀಟ್ ಆಗು. ನೀನು ಇವಾಗ ರಾಜನಾಗಿದ್ರೆ ಮಾತ್ರನೇ ಈ ಒಂದು ಜಗಳವನ್ನ ಯುದ್ಧವನ್ನ ನಡೆಸೋದು ನಿಲ್ಸ್ಬೋದು ಅಂತ ಹೇಳ್ತಾಳೆ. ಇದೆಲ್ಲ ಸುಳ್ಳು, ಇದ್ದಕ್ಕಿದ್ದಾಗೆ ನಾನು ರಾಜ ಹೇಗಾಗ್ತೀನಿ ಅಂತ ಇದನ್ನ ನಂಬೋದಿಲ್ಲ ಅಂತ ಹೇಳ್ದಾಗ ಬ್ಲೂ ಡ್ರೆಸ್ ಹುಡುಗಿ ಹೇಳ್ತಾಳೆ, ನಿನ್ನ ರಕ್ತವನ್ನ ಲೆಫ್ಟ್ ಹ್ಯಾಂಡ್ಗೆ ಹಚ್ಚು, ಆವಾಗ ನಿನ್ಗೆ ಗೊತ್ತಾಗುತ್ತೆ ಅಂತ. ರಕ್ತನ ಅವನು ಅವನ ಲೆಫ್ಟ್ ಹ್ಯಾಂಡ್ಗೆ ಹಚ್ಚಿದಾಗ ಅವನ ಲೆಫ್ಟ್ ಹ್ಯಾಂಡ್ ಮೇಲೆ ಒಂದು ಗೋಲ್ಡನ್ ಟ್ಯಾಟೂ ಬರುತ್ತೆ. ನೆಕ್ಸ್ಟ್ ಸೆಕೆಂಡ್ಗೆ ಫಾರೆಸ್ಟ್ ಇಂದ ಅವರು ಆಚೆಗಡೆಗೆ ಬಂದ್ಬಿಡ್ತಾರೆ. ಇನ್ನೊಂದು ಕಡೆ ಚೂಹಾನು ನದರನ್ ಕಿಂಗ್ಡಮ್ಗೆ ಸೇರಿದ ಪ್ರತಿಯೊಬ್ಬ ವ್ಯಕ್ತಿನೂ ನನಗೆ ಶತ್ರುನೇ ಅಂತ ಹೇಳ್ಬಿಟ್ಟು ಇವನ ಹತ್ರ ಮಾತಾಡ್ತಿರೋ ಹೊರಟೋಗ್ತಾ ಇರ್ತಾನೆ. ಜಿಹಾ ಅನ್ನೋ ಒಂದು ಹುಡುಗಿ ಅವನನ್ನ ಸ್ಟಾಪ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಳೆ. ನಾ ಮೂವರು ಸೇರಿ ಒಂದು ಫ್ಯಾಮಿಲಿ ಅನ್ಕೊಂಡಿದ್ನೆ, ಇವಾಗ ನೀನು ನಮ್ಮನ್ನ ಬಿಟ್ಟು ಹೊರಟೋಗ್ಬಿಡ್ತಿದ್ಯಾ ಅಂತ ಹೇಳ್ಬಿಟ್ಟು ಕಣ್ಣಲ್ಲಿ ನೀರ್ ಹಾಕೊಂಡು ಮತ್ತೆ ಹಿಂದಕ್ಕೆ ಬಂದ್ಬಿಡ್ತಾಳೆ. ಇನ್ನೊಂದ್ ಕಡೆ ಈ ಹುಡುಗಿ ನಮ್ಮ ಹೀರೋಗೆ ಹೇಳ್ತಾ ಇರ್ತಾಳೆ, ನೀನು ಒಬ್ಬ ರಾಜನಾದ್ರೆ ಮಾತ್ರನೇ ಈ ಎಲ್ಲ ಯುದ್ಧಗಳನ್ನ ನಡ್ಸೋದು ನಿಲ್ಸ್ಬೋದು, ನನ್ ಮಾತ್ ಕೇಳು, ನೀನು ನಾರ್ತನ್ ಕಿಂಗ್ಡಮ್ಗೆ ಹೋಗು ಅಂತ ಹೇಳ್ತಾಳೆ. ಆದ್ರೆ ನಮ್ಮ ಹೀರೋ ಇದ್ಕೊಂಡು ನಾಳೆ ನಮ್ಗೆ ಒಂದು ಪರೀಕ್ಷೆ ಐತೆ, ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ನನ್ನ ಟೀಮ್ನೇ ನಾನು ಲೀಡ್ ಮಾಡೋದಕ್ಕೆ ಆಗ್ತಿಲ್ಲ, ನೀನೇನಪ್ಪಾ ಅಂದ್ರೆ ಒಂದು ರಾಜ್ಯನೇ ನೀನು ಪರಿಪಾಲನೆ ಮಾಡ್ಬೇಕು ಅಂತ ಹೇಳ್ತಿದ್ಯಾ, ಇದೆಲ್ಲ ಸಾಧ್ಯನಾ ಅಂತ ಕೇಳ್ತಾನೆ. ಇನ್ನೊಂದ್ ಕಡೆ ಜಿಹಾ ಕಣ್ಣಲ್ಲಿ ನೀರ್ ಹಾಕೊಂಡು ನಡ್ಕೊಂಡು ಬರ್ತಾ ಇರೋ ಒಂದು ಸಮಯದಲ್ಲಿ ಗ್ರ್ಯಾಂಡು ಒಂದು ಸೈನ್ಯನೇ ಹಾಕೊಂಡು ಇವ್ರನ್ನ ಸಾಯಿಸೋದಕ್ಕೆ ಬಂದಿರ್ತಾನೆ. ಜಿಹಾ ಅಲ್ಲಿಗೆ ಬಂದಿರುವ ಸೈನಿಕರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಆದ್ರೆ ಅಲ್ಲಿ ಜಾಸ್ತಿ ಜನ ಸೈನಿಕರು ಇರೋದ್ರಿಂದ ಅವ್ರಿಗೆ ಸಿಕ್ಕಾಕೊಂಡ್ಬಿಡ್ತಾಳೆ. ಜಿಹಾ ಜೋರಾಗಿ ಕೂಗ್ತಾ ಇರೋದನ್ನ ನೋಡ್ಬಿಟ್ಟು ಚೂಹಾನು ಈ ಹುಡುಗಿಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾನೆ. ಇವ್ರ ಜೊತೆ ಫೈಟ್ ಮಾಡ್ತಾ ಇರೋ ಒಂದು ಸಮಯದಲ್ಲಿ ಗ್ರ್ಯಾಂಡ್ ಜಿಹಾ ಕಾಲ್ ಮೇಲೆ ಕತ್ತಿಯಿಂದ ಜೋರಾಗಿ ಚುಚ್ಚಿರೋದ್ರಿಂದ ಚೂಹಾನ್ಗೆ ಜಾಸ್ತಿ ಬಾಧೆ ಆಗುತ್ತೆ. ಆ ಹುಡುಗಿನ ಬಿಟ್ಬಿಡ್ತಾನೇನೋ, ನಾನು ಸರೆಂಡರ್ ಆಗ್ಬಿಟ್ರೆ ಅಂತ ಹೇಳ್ಬಿಟ್ಟು ಅವನ ಹತ್ರ ಇರೋ ಒಂದು ಆಯುಧನ ಜೋರಾಗಿ ಬಿಸಾಕ್ಬಿಟ್ಟು ಅವ್ರಿಗೆ ಸರೆಂಡರ್ ಆಗ್ಬಿಡ್ತಾನೆ. ಆದ್ರೆ ಗ್ರ್ಯಾಂಡ್ ಮಾತ್ರ ಆ ಹುಡುಗಿನ ಬಿಡ್ಲಿಲ್ಲ. ಆ ಹುಡುಗಿ ಎದೆ ಮೇಲೆ ಜೋರಾಗಿ ಕತ್ತಿಯಿಂದ ಚುಚ್ಚಿಬಿಡ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಗ್ರ್ಯಾಂಡ್ ಒಂದು ಪ್ಲಾನ್ ಹಾಕಿರ್ತಾನೆ. ಅದೇನಪ್ಪಾ ಅಂದ್ರೆ ಚೂಹಾನು ಒಂದು ಕಮಾಂಡರ್ ಆಗ್ಬೇಕಂತ ಹೇಳಿ ಅವರ ಟೀಮ್ ಅವ್ರನ್ನೇ ಸಾಯಿಸ್ಬಿಟ್ಟವನಂತ ಹೇಳಿ ರಾಜನ್ಗೆ ಹೇಳಿ ರಾಜನ ಕಡೆಯಿಂದ ಇವನ್ಗೆ ಶಿಕ್ಷೆ ಹಾಕ್ಸ್ಬೇಕು ಅಂತ ಪ್ಲಾನ್ ಹಾಕಿರ್ತಾನೆ. ನಮ್ಮ ಹೀರೋ ಅಲ್ಲಿಗೆ ಬರೋತಷ್ಟಿಗೆ ಚೂಹನ್ನ ಅಲ್ಲಿಂದ ಹೇಳ್ಕೊಂಡು ಹೊರಟೋಗ್ಬಿಟ್ಟಿರ್ತಾಳೆ. ಆ ಹುಡುಗಿ ಹತ್ರಕ್ಕೆ ಬಂದು ಆ ಹುಡುಗಿ ಕೊನೆ ಪ್ರಾಣದಲ್ಲಿ ಹೇಳ್ತಾಳೆ ಚೂಹನ್ನ ಕಾಪಾಡು ಅಂತ. ಆ ಹುಡುಗಿ ಸತ್ತೋಗ್ಬಿಟ್ಟವಳೆ ಅನ್ನೋದನ್ನ ನಮ್ಮ ಹೀರೋ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ಯಾಕಪ್ಪ ಅಂದ್ರೆ ಅವರು ಮೂವರು ಒಂದು ಫ್ಯಾಮಿಲಿಯಾಗಿ ಜಾಸ್ತಿ ಒಂದಾಗ್ಬಿಟ್ಟಿರ್ತಾರೆ. ಆ ಹುಡುಗಿ ಶವವನ್ನ ಒಂದು ಮಣ್ಣಲ್ಲಿ ಹೂತಾಕ್ಬಿಟ್ಟು ಆ ಹುಡುಗಿಗೆ ಅಂತ್ಯಕ್ರಿಯೆಗಳನ್ನ ನಡ್ಸ್ಕೊಡ್ತಾನೆ. ನಮ್ಮ ಹೀರೋ ಸಿಟಿ ಒಳಗಡೆಗೆ ಬರ್ತಾನೆ. ಅದೇ ಒಂದು ಸಮಯದಲ್ಲಿ ಫಾಲ್ಕನ್ ಬುಡಕಟ್ಟು ಜನಾಂಗದವನು ನಾನು ಸೋತೋಗ್ಬಿಟ್ಟಿದೀನಿ ಅಂತ ಮನೆಗೆ ಹೋಗ್ತಾ ಇರ್ತಾನೆ. ನಮ್ಮ ಹೀರೋ ಅವನ ಹತ್ರಕ್ಕೆ ಬಂದು ಗ್ರ್ಯಾಂಡ್ ಮಾಡಿರೋ ಒಂದು ಕುತಂತ್ರಗಳು, ದ್ರೋಹ ಎಲ್ಲ ಹೇಳ್ಬಿಟ್ಟು ಗ್ರ್ಯಾಂಡ್ ಬೇಕಾಗಿನೇ ಈ ಸ್ಪರ್ಧೆನ ನಡೆಸಿದಾನೆ. ಯಾಕಪ್ಪ ಅಂದ್ರೆ ಎಂಟು ಬುಡಕಟ್ಟು ಜನಾಂಗದವರಲ್ಲಿ ನೀವು ಸೋತೋಗ್ಬಿಟ್ಟಿದ್ರಿ ಅಂತ ಚಿಹ್ನೆ ಹಾಕಿ ಮತ್ತೆ ಕಳ್ಸಿದ್ಮೇಲೆ ರಾಜನಿಗೆ ಏನಾದ್ರೂ ತೊಂದರೆ ಉಂಟಾದಾಗ ನೀವು ಮತ್ತೆ ಕಾಪಾಡೋದಕ್ಕೆ ಬರಲ್ಲ, ಆವಾಗ ಈ ರಾಜ್ಯವನ್ನ ಸರ್ವನಾಶ ಮಾಡ್ಬೋದು ಅಂತ ಪ್ಲಾನ್ ಹಾಕಿದಾನೆ ಅಂತ ಹೇಳ್ಬಿಟ್ಟು ನಿನಗೆ ಗೊತ್ತಿರೋರ್ನ ಇಲ್ಲಿಗೆ ಕರ್ಕೊಂಡ್ ಬಾ, ನಾವು ಯುದ್ಧ ಮಾಡೋಣ ಅಂತ ಹೇಳ್ತಾನೆ. ಇನ್ನೊಂದ್ ಕಡೆ ಗ್ರ್ಯಾಂಡ್ ಚೂಹನ್ನ ರಾಜನ ಹತ್ರಕ್ಕೆ ಕರ್ಕೊಂಡ್ ಬಂದು ಅವನು ಪ್ಲಾನ್ ಹಾಕಿರೋ ಒಂದು ಪ್ರಕಾರನೇ ನಡೀತಾ ಇರುತ್ತೆ. ರಾಜ ಕೇಳ್ತಾನೆ, ಹೌದಾ ನೀನೊಬ್ನೇ ಕಮಾಂಡರ್ ಆಗ್ಬೇಕಂತ ನಿನ್ನ ಟೀಮ್ ನ ನೀನೇ ಸಾಯಿಸ್ಬಿಟ್ಟಿದೀಯ ಅಂತ ಕೇಳ್ತಾನೆ. ಅವನ ಫ್ಯಾಮಿಲಿ ಆಗಿರುವ ಜೀಹ ಸತ್ತೋಗಿರೋದ್ರಿಂದ ಇವಾಗ ನಾನು ಹೇಳಿ ಏನ್ ಪ್ರಯೋಜನ, ನಾನು ಬದುಕೇನ್ ಪ್ರಯೋಜನ ಅಂತ ಹೇಳ್ಬಿಟ್ಟು ಅವನ ಮೌನವಾಗಿ ಇದ್ದೋಗ್ಬಿಟ್ಟಿರ್ತಾನೆ. ಅವನನ್ನ ಊರಿನ ಜನರ ಮುಂದೆ ಸಾಯ್ಸಾಕೋ ಒಂದು ಟೈಮಲ್ಲಿ ನಮ್ಮ ಹೀರೋ ಬಂದು ಚೂಹನ್ನ ಕಾಪಾಡ್ತಾನೆ. ಇವಾಗ ಇವರಿಬ್ರು ಒಂದಾಗಿದ್ದಾರೆ ಅಂದ್ರೆ ನನ್ನನ್ನ ಮತ್ತೆ ಸಾಯಿಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಗ್ರಾಂಡು ಮೊದ್ಲೇ ಒಂದು ಪ್ಲಾನ್ ಹಾಕಿರ್ತಾನೆ. ಅಲ್ಲಿರುವ ಜನರ ಮಧ್ಯದಲ್ಲಿ ನಾರ್ದನ್ ಕಿಂಗ್ಡಮ್ಗೆ ಸೇರಿದ ಸೈನಿಕರು ಅದ್ರ ಒಳಗಡೆಗೆ ಕಳ್ಸಿರ್ತಾನೆ. ಆ ಜನಗಳ ಮಧ್ಯೆ ಗಲಭೆಗಳು ಸ್ಟಾರ್ಟ್ ಆಗಿ ಜಾಸ್ತಿ ಫೈಟ್ಗಳನ್ನೋದು ಸ್ಟಾರ್ಟ್ ಆಗಿ ಹೋಗ್ಬಿಡ್ತವೆ. ರಾಜ ನೀನು ಇವಾಗ ಇಲ್ಲಿ ಇರಬಾರ್ದು ಅಂತ ಹೇಳ್ಬಿಟ್ಟು ರಾಜ ಅರಮನೆಗೆ ಕರ್ಕೊಂಡು ಹೋಗ್ತಾನೆ ಗ್ರಾಂಡ್. ರಾಜನು ಒಬ್ಬಂಟಿಯಾಗಿ ಸಿಕ್ಕಿರೋದ್ರಿಂದ ರಾಜನನ್ನ ಸಾಯಿಸೋದಕ್ಕೆ ಗ್ರಾಂಡ್ ಎಷ್ಟೋ ದಿನಗಳಿಂದ ವೈಟ್ ಮಾಡ್ತಿರ್ತಾನೆ. ಅವನಿರೋ ಒಂದು ರೂಮ್ ನ ಡೋರ್ ಕ್ಲೋಸ್ ಮಾಡಾಕ್ಬಿಟ್ಟು ಆ ರೂಮ್ಗೆ ಬೆಂಕಿ ಇಟ್ಬಿಡ್ತಾನೆ.
ರಾಜ ಆ ಬೆಂಕಿಗೆ ಸಿಕ್ಕಾಕೊಂಡು ಸತ್ತೋಗ್ತಾ ಇರೋ ಒಂದು ಟೈಮಲ್ಲಿ ಫಾಲ್ಕನ್ ಬುಡಕಟ್ಟು ಜನಾಂಗದವ್ರನ್ನ ಹಾಕೊಂಡು ಅಲ್ಲಿಗೆ ಬಂದಿರ್ತಾನೆ. ಫಾಲ್ಕನ್ ಒಬ್ಬ ವ್ಯಕ್ತಿಯ ಹಾಗೆ ನಮ್ಮ ಚೂಹಾನು ರಾಜನನ್ನ ಕಾಪಾಡ್ತಾರೆ. ಆದ್ರೆ ಆ ಬೆಂಕಿ ಜಾಸ್ತಿ ಜೋರಾಗಿ ಉರಿತಾ ಇರೋದ್ರಿಂದ ಫಾಲ್ಕನ್ ಬುಡಕಟ್ಟು ಜನಾಂಗಕ್ಕೆ ಸೇರಿದ ಒಬ್ಬ ವ್ಯಕ್ತಿ ಅದರಲ್ಲಿ ಬಿದ್ದು ಸತ್ತೋಗ್ಬಿಡ್ತಾನೆ. ಇನ್ನೊಂದ್ ಕಡೆ ಗ್ರ್ಯಾಂಡ್ ನ ಚೂಹಾನ ಹಾಕೊಂಡು ನಾಯಿ ನೋಡ್ದಂಗೆ ಹೊಡೆದು ಅವನನ್ನ ಸಾಯಿಸ್ಬಿಡ್ತಾನೆ. ಈ ರಾಜನನ್ನ ಚೂಹಾನು ಹಾಗೆ ಬುಡಕಟ್ಟು ಜನಾಂಗದವರು ಸೇರಿ ಕಾಪಾಡಿರೋದ್ರಿಂದ ಚೂಹಾನ್ನ ಒಬ್ಬ ಕಮಾಂಡರ್ ಆಗಿ ನೇಮಕ ಮಾಡ್ತಾನೆ ರಾಜ. ಹಾಗೆ ಬುಡಕಟ್ಟು ಜನಾಂಗದವರು ನನ್ನನ್ನ ಕಾಪಾಡಿರೋದಕ್ಕೆ ನೀವು ಹತ್ತು ವರ್ಷಗಳ ಕಾಲ ಟ್ಯಾಕ್ಸ್ ಕಟ್ಬೇಡಿ ಅಂತ ಒಂದು ಆರ್ಡರ್ ನ ಪಾಸ್ ಮಾಡ್ತಾನೆ. ಅದೇ ಒಂದು ಸಮಯದಲ್ಲಿ ನಮ್ಮ ಚೂಹಾನು ರಾಜನ್ಗೆ ಒಂದು ರಿಕ್ವೆಸ್ಟ್ ಕೇಳ್ತಾನೆ. ಅದೇನಪ್ಪಾ ಅಂದ್ರೆ, ಈ ಸಲಹೆಗಾರ ಮಾಡಿರೋ ಒಂದು ತಪ್ಪಿಗೆ ಜೀಹಾ ಸತ್ತೋಗಿರೋದ್ರಿಂದ ಆ ಹುಡುಗಿ ಸ್ಟ್ಯಾಚ್ಯೂ ಈ ಸಿಟಿ ಮಧ್ಯದಲ್ಲಿ ಬರ್ಬೇಕು ಅಂತ ಕೇಳ್ತಾನೆ. ರಾಜ ಅದಕ್ಕೆ ಒಪ್ಪಿಗೆ ಕೊಡ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋ ರಾಜ ಈ ಡ್ರ್ಯಾಗನ್ ಮೊಟ್ಟೆ ಮತ್ತೆ ಹಿಂದಕ್ಕೆ ಕೊಟ್ಬಿಡ್ಬೇಕು ಅಂತ ಪರ್ಮಿಷನ್ ಕೇಳ್ತಾನೆ. ರಾಜ ಅದಕ್ಕೂ ಒಪ್ಪಿಗೆ ಕೊಡ್ತಾನೆ. ಸ್ವಲ್ಪ ದಿನಗಳಾದ್ಮೇಲೆ movie ಕಂಟಿನ್ಯೂ ಆದಂಗೆ ನಮ್ಗೆ ತೋರಿಸ್ತಾರೆ. ಅಲ್ಲಿ ಸಿಟಿ ಮಧ್ಯದಲ್ಲಿ ಜಿಹಾನ ವಿಗ್ರಹ ಅನ್ನೋದು ಬಂದಿರುತ್ತೆ. ಚೂಹನಾಗೆ ನಮ್ಮ ಹೀರೋ ಜಿಹಾ ಸಮಾಧಿ ಹತ್ರಕ್ಕೆ ಬಂದು ಪ್ರೇಯರ್ ಮಾಡಿ ಹೋಗ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಹೀರೋ ಹೇಳ್ತಾನೆ, ನಾನು ಇವಾಗ ನಾರ್ದನ್ ಕಿಂಗ್ಡಮ್ಗೆ ಹೋಗೋ ಒಂದು ಪರಿಸ್ಥಿತಿ ಬಂದೈತೆ, ಇವಾಗ ನಾನು ಅಲ್ಲಿಗೆ ಹೋಗ್ಬೇಕು ಅಂತ. ನೆಕ್ಸ್ಟ್ ನಾವು ಎಂತದೇ ಸಿಚುವೇಶನ್ ಅಲ್ಲಿ ಮೀಟ್ ಆದ್ರೂ ನಾವು ಬೆಸ್ಟ್ ಫ್ರೆಂಡ್ಸ್ ಆಗಿ ಬ್ರದರ್ಸ್ ಅಂತ ಮರ್ತೋಗ್ಬೇಡ ಅಂತ ಹೇಳಿ ನಾರ್ದನ್ ಕಿಂಗ್ಡಮ್ಗೆ ನಮ್ಮ ಹೀರೋನ ಕಳ್ಸ್ಕೊಡ್ತಾನೆ. ನಮ್ಮ ಹೀರೋ ಒಂದು ಕುದುರೆನ ಹಾಕೊಂಡು ಗುಹೆ ಒಳಗಡೆಗೆ ಬಂದು ಡ್ರ್ಯಾಗನ್ ಮೊಟ್ಟೆನ ಮತ್ತೆ ಹಿಂದಕ್ಕೆ ಕೊಟ್ಬಿಡ್ತಾನೆ. ಇಲ್ಲಿಗೆ ಈ ಮೂವಿಯನ್ನ ಎಂಡ್ ಮಾಡ್ತಾರೆ. ನಮ್ಮ ಚಾನಲ್ ಅಲ್ಲಿ ಯಾವಾಗ್ಲೂ ಒಂದು ರಿಕ್ವೆಸ್ಟ್ ಇರುತ್ತೆ, ಅದೇನಪ್ಪಾ ಅಂದ್ರೆ ಹೈಬ್ರಿಡ್ ಫೋಟೋಸ್. ಇವಾಗ ಏಲಿಯನ್ ಆಗಿ ಹ್ಯೂಮನ್ ಒಂದು ಹಾಗೆ ಡ್ರ್ಯಾಗನ್ ಹಾಗೆ ಅನ್ಕೊಂಡ ಇವೆರಡು ಫೋಟೋಸ್ ನ ಹೈಬ್ರಿಡ್ ಫೋಟೋಸ್ ಜನರೇಟ್ ಮಾಡಿ ಹಾಕಿದೀನಿ. ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಯಾವ್ದಾದ್ರು ಒಂದು ವಿಚಿತ್ರ ಪ್ರಾಣಿಗಳ ಕ್ರಾಸ್ ಬ್ರೀಡ್ ನೋಡ್ಬೇಕು ಅಂತ ಆಸೆ ಇದ್ರೆ ಎರಡು ವಿಚಿತ್ರ ಪ್ರಾಣಿಗಳನ್ನ ಮೆನ್ಷನ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಕಮೆಂಟ್ ಸೆಕ್ಷನ್ ನಿಮ್ಗೆ ಫ್ರೀ ಆಗೈತೆ. ನೆಕ್ಸ್ಟ್ ಇನ್ನೊಂದು ಅದ್ಭುತವಾದ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off mister Varada.